ವಸ್ತುಗಳು ಇವತ್ತು ನಮ್ಮ ಪೊಲೀಸ್ ಒಂದು ಇಲಾಖೆದವರು ಅದನ್ನು ಹಿಡಿಯುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ನಾ ಇಷ್ಟೇ ರಾಜ್ಯ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೋದೇನೆಂದರೆ, ಗಡಿ ಭಾಗದಲ್ಲಿ, ಕರ್ನಾಟಕದ ಗಡಿ ಭಾಗದಲ್ಲಿರುವಂಥ ಪ್ರದೇಶದಲ್ಲಿ ಒಂದು NIA ಒಂದು ತನಿಖೆ ಏನು ಇಲಾಖೆ ಇದೆ, ಅದರ ಒಂದು ಕಚೇರಿ ಆದರೆ ಏನೇನೋ ಅವ್ರಿಗೆ ಮಾಹಿತಿ ಬರ್ತದೆ.
ಇದು ಸುಬ್ಬಾರೆಡ್ಡಿ ಇಲ್ಲ. ಆಯ್ತು, ಓಕೆ
ಯಾಕಂದ್ರೆ ಒಮ್ಮೊಮ್ಮೆ ನಮ್ಗೆ ಗೊತ್ತೇ ಇರೋದಿಲ್ಲ, ನೇರವಾಗಿ NIAದ ತಂಡದವರು ಬಂದು ಇಲ್ಲಿ ಇರುವಂಥವ್ರನ್ನ ಹಿಡ್ಕೊಂಡು ಹೋಗ್ತಾರೆ.
ಸರಿ,
ಅದಕ್ಕೆ ಕರ್ನಾಟಕಕ್ಕೂ ಈ ಬಾಂಗ್ಲಾ ಮತ್ತು ಈ ಏನು ರೋಹಿಂಗ್ಯಾ ಅನ್ನುವಂಥ ಒಂದು ದೊಡ್ಡ ರಾಕ್ಷಸಿ ಒಂದು ಇದು ಜನಾಂಗ ಇದೆ, ಅದು ಬರಲಾರ್ದಂತೆ ತಡೆಯುವಂಥಕ್ಕೆ NIAಕ್ಕೆ ತಾವು ಶಿಫಾರಸು ಮಾಡಬೇಕು. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಓಕೆ
ಮಾನ್ಯ ಗೃಹ ಮಂತ್ರಿಗಳು ಅಕ್ಕಿ ಬಗ್ಗೆನೂ ಹೇಳಿದ್ದಾರೆ. ಯಾಕಂದ್ರೆ ಏನಾಗ್ತದೆ, ಬಿಜಾಪುರ 30 ಕಿಲೋಮೀಟರ್ನಲ್ಲೇ ಮಹಾರಾಷ್ಟ್ರ ಬಾರ್ಡರ್ ಚಾಲು ಆಗ್ತದೆ. ಅದಕ್ಕೆ ಸಾಂಗ್ಲಿ ಜಿಲ್ಲೆ ಮತ್ತು ವಿಜಯಪುರ, ಇದು ಸೋಲಾಪುರ ಜಿಲ್ಲೆ. ಅಲ್ಲಿಂದ ನಮ್ಮ ಬಡವರಿಗೆ ಕೊಟ್ಟಂಥ ಅಕ್ಕಿ ಅಲ್ಲಿ ಟ್ರಾನ್ಸ್ಫರ್ ಆಗ್ತದೆ. ಇಡೀ ರಾಜ್ಯದ ಬಂದು ಬಿಜಾಪುರಕ್ಕೆ ಬರ್ತದೆ.
ಓಕೆ
ಬಿಜಾಪುರನಿಂದ ಎಲ್ಲ ಅಲ್ಲಿ ಬಂದು ಮಹಾರಾಷ್ಟ್ರಕ್ಕೆ ಹೋಗ್ತದೆ. ನೀವು ಕೊಡುವಂಥ ಅಕ್ಕಿ ಏನಾಗ್ಬಿಟ್ಟಿದೆ ಅಂದರೆ ಹೆಚ್ಚಿಗೆ ಬಂದಿದ್ದು ಮತ್ತು ರೇಷನ್ ಬೋಗಸ್ ರೇಷನ್ ಕಾರ್ಡ್ ಬಗ್ಗೆ ತಾವು ಏನೋ ಕ್ರಮ ತೊಗೊಂಡ್ರಿ ಮತ್ತು ವಾಪಸ್ ತೊಗೊಂಡ್ರಿ, ಆ ಎಲ್ಲ ಅಕ್ಕಿ ಸಂಗ್ರಹ ಮಾಡಿ ಅವ್ರಿಗೆ ಮಾರ್ತಾರೆ. ಅವರು ಅದನ್ನು ಮತ್ತೆ ರೀಪಾಲಿಶ್ ಮಾಡಿ ಮಹಾರಾಷ್ಟ್ರಕ್ಕೆ ಮಾರ್ತಾರೆ. ಈ ರೀತಿ ಒಂದು ದೊಡ್ಡ ಜಾಲ ಇರೋದ್ರಿಂದ ನಾವು ಪಡಿತರ ವ್ಯವಸ್ಥೆಯಲ್ಲಿನೂ ಕಠಿಣ ಕ್ರಮ ತಗೋಬೇಕು.
ಸರಿ,
ಮತ್ತು ಈ ಅಕ್ಕಿ ಏನದಾರಲ್ಲ ಬಾರ್ಡರ್, ಎಲ್ಲ ಬಾರ್ಡರ್ನಲ್ಲಿ ನಡೀತದೆ. ಅದಕ್ಕೆ ಸರ್ಕಾರ ಗಂಭೀರವಾಗಿ ತಗೋಬೇಕು. ಈಗ ಏನು ಮಾನ್ಯ ಗೃಹ ಸಚಿವರೇನು ಉತ್ತರ ಕೊಟ್ಟಿದ್ದಾರೆ, ಇದನ್ನು ಇನ್ನಷ್ಟು ಗುಪ್ತಚರ ಇಲಾಖೆಯನ್ನು ಭಾಳ ಅದನ್ನು ಬಲ ಕೊಡಬೇಕು. ಕೊಟ್ಟು ನಮ್ಮ ರಾಜ್ಯವನ್ನು ಸುರಕ್ಷಿತವಾಗಿ ಶಾಂತಿಯ ತೋಟ ಏನು ಕರೆದು ಅದು ಮುಂದುವರಿಬೇಕಂತ ನಾ ಕೇಳ್ಕೊತೀನಿ.
ಇರಬೇಕು. ಎಸ್ ಎನ್ ಸುಬ್ಬಾರೆಡ್ಡಿ,
ಸರ್, ಈಗ ನಾವು ಇಂಟರ್ಫೇರ್ ಆಗ್ಬೋದಾ?
ಅದು ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲ, ನಾವು ಇಂಟರ್ಫೇರ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಒಂದು ಇಂಟರ್ಫೇರ್ ಆಗ್ತೀನಿ.
ಓಕೆ,
ಈಗ ಯತ್ನಾಳ್ ಅವರು ಹೇಳ್ತಾ ಇದ್ದ ಸದಸ್ಯರು ಈ NIA ಬರಬೇಕು ಅಂತ ಹೇಳಿ, ಇಲ್ಲಿ ವಿಜಯಪುರದಲ್ಲಿ ಆಗ್ತಾ ಇರುವಂಥದ್ದು ಅವ್ರಿಗೂ ಗೊತ್ತಿದೆ, ನಮಗಿರ್ತದೆ. ಭೀಮಾ ಇದರಲ್ಲಿ ಎಲ್ಲ ಲೋಕಲ್ ಗ್ಯಾಂಗ್ ವಾರ್ಸು. NIA ಗಿನೈ ಪ್ರಶ್ನೆ ಯಾವಾಗ ಬರ್ತದೆ ಅಂದ್ರೆ ಉಗ್ರಗಾಮಿಗಳು ಇದು ಬಂದಾಗ ಇದು ಪ್ರಶ್ನೆ ಬರ್ತದೆ. ಅಂದ್ರೆ ಇದ್ದದ್ದು ವಾಸ್ತುಸ್ಥಿತಿ ನಿಮಗೂ ಗೊತ್ತಿದೆ. ಈಗ ಮೊನ್ನೆನೂ ಕೂಡ ನಮ್ಮ ಈಗ SP ಏನಿದ್ದಾರೆ, ಈ ಕಂಟ್ರಿ ರಿವಾಲ್ವರ್ಸು ಅಲ್ಲಿ ನಮ್ಮ ಅರ್ಕೇರಿ ಬಾರ್ಡರ್, ನನ್ನ ಮತಕ್ಷೇತ್ರದಾಗ, ನಿಮ್ಮದು ಮತಕ್ಷೇತ್ರ ಅದೇ ಯತ್ನಾಳ, ಈ ಕಡೆ ಆದಾಗ ಯತ್ನಾಳ ಅಲ್ಲಿ ಒಂದು ಬಿಜಾಪುರದಿಂದ ಒಂದು 20-30 ಕಿಲೋಮೀಟರ್ಲಿ ಬಾರ್ಡರ್ ಇದೆ ಸಿಟಿದಿಂದ.
ಆಯ್ತು,
ಅಲ್ಲಿ ಇವತ್ತು ಸಹ ಆ ಬಾರ್ಡರ್ ಆದ್ಮೇಲೆ ಈ ಕಂಟ್ರಿ ರಿವಾಲ್ವರ್ಸ್ ಎಲ್ಲ ಮಾಡ್ತಾರೆ. ಆ ಕಡೆ ಭೀಮಾ ತೀರದ ಇತಿಹಾಸ ಅಂತ ತಮ್ಗೆ ಗೊತ್ತಿದೆ, ಗ್ಯಾಂಗ್ ವಾರ್ಸ್ ಅದು ಕೌಟುಂಬಕ್ಕೆ, ಅದು ಒಂದು ಕುಟುಂಬ ಮತ್ತು ಕುಟುಂಬ. ಮೊನ್ನೆ ಅದು ಭಾಗಪಾರ್ಜನ ಆಗಿದ್ದು ಕೂಡ ಕುಟುಂಬದ ಹಿನ್ನೆಲೆಯಿಂದ ಆಗಿ ಬಂದಂತ ಬೆಳವಣಿಗೆ ಅದು ಎಲ್ಲರಿಗೂ ಗೊತ್ತಿದೆ. ಹಾಕೊಂತ ಇಲ್ಲಿವರೆಗೆ ಒಂದು 20-30 ವರ್ಷ ಬಂದಿದೆ. ಹೀಗಾಗಿ ಇಲ್ಲಿ NIA ಇವೆಲ್ಲ ಬರೋದು ಉಗ್ರಗಾಮಿಗಳು ಅಂತ ಇದ್ರ ಸಲುವಾಗಿ. ಇಲ್ಲಿರುವಂಥ ಲೋಕಲ್ ಅಂತೇಳಿ ಅಲ್ಲ ಹೇಳಿದ್ರೆ ಯಾಕೆ ಅದೇನಿದೆ ಅಂತದ್ದು?
ಓಕೆ,
ಯಾಕೆ ಬಿಜಾಪುರ್ನ ನೀವು ಯಾಕೆ
ಆಯ್ತು. ಮತ್ತೆ ಅದು ಮತ್ತೆ ಚರ್ಚೆ ಮಾಡೋ, ಈಗ ಕಾಲಿಂಗ್ ಅಟೆನ್ಷನ್ ಅಲ್ಲ.
ಬಿಜಾಪುರ ಯಾಕೆ NIA ಅಲ್ಲಲ್ಲ
ಆಯ್ತು, ಅವ್ರು ಕೇಳ್ತಾರೆ, ನಾವು ಬೇಡ ಅಂತ ಯಾಕೆ ಹೇಳ್ಬೇಕು? ಬರ್ಲಿ ಈ ಕಡೆ.
ಸುಮ್ಮನೆ NIA ಅಂದ್ರೆ ಅಲ್ಲ, ಇದರಿಂದ ನಮ್ಗೆ ಅಲ್ಲ ಯತ್ನಾಳ್ ಮಾಡ್ತೀನಿ, ಇಲ್ಲಿ NIA ತಂದು ಸುಮ್ನೆ ಸೆನ್ಸಿಟಿವ್, ಇದು ಸೆನ್ಸಿಟಿವ್ ಮಾಡಕ್ ಹೋಗ್ಬೇಡಿ.
ಯಾರದಾರ ಅವ್ರು ಇದು ಮಾಡ್ತಾರೆ. MB ಪಾಟೀಲ್ರ ಶಿಷ್ಯರಿಗೆ ಏನ್ ಮಾಡುದಿಲ್ಲ, ಯಾಕೆ ಅವ್ರು ಯಾಕೆ ಗಾಬರಿ ಆಗ್ಯಾರ? ಏನ ಅವ್ರು ಯಾರು ಶಿಷ್ಯರದಾರೋ ಏನೋ ಗೊತ್ತಿಲ್ಲ.
ಅಲ್ಲ, ಸುಮ್ಮನೆ ಸೆನ್ಸೇಷನಲ್ ಕ್ರಿಯೇಟ್ ಮಾಡಕ್
ಓಕೆ
ಯಾಕೆ
ಹೋಗ್ಬೇಡಿ.
ಸುಬ್ಬಾರೆಡ್ಡಿ ಕ್ಲಾರಿಫಿಕೇಶನ್ ಕೇಳಿ.
ಸುಮ್ಮನೆ ನಿಮ್ಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಬೇಡ ಇದನ್ನ.
ಆಯ್ತು ಮಂತ್ರಿಗೆಲ್ಲ. ಓಕೆ
I am also answerable ಏನ್ರಿ?
ಆಯ್ತಪ್ಪ,
ಅದು ಮಾಡ್ಲಿ, ಅದು ಹೇಳಿ. ಅರೆ NIA ಗಿನೈಎ ಅದರ ಉಗ್ರಗಾಮಿಗಳು ಟೆರರಿಸ್ಟ್ ಬರುವಂತದ್ದು
ಅಲ್ಲಿ ಬರೇ ಬಿಜಾಪುರ ಕೇಂದ್ರೀಕೃತ ಅಲ್ಲ, ಟೋಟಲ್ ಕರ್ನಾಟಕದ ಬಾರ್ಡರ್ ಏನಿದೆ ಮಹಾರಾಷ್ಟ್ರಕ್ಕೆ ಹತ್ತಿದಂಥದ್ದು, ಅಲ್ಲಿ ಅಕ್ರಮ
ಬಾರ್ಡರ್, ಅದು ಅದು
ಆಯ್ತು. ಮತ್ತೆ ನೀವು
ಅದು ಅದು ಸರಿ ಹೇಳ್ತೀವಿ.
ಚಟುವಟಿಕೆಗಳು, ದೇಶ ವಿರೋಧಿ ಚಟುವಟಿಕೆಗಳು ನಡೀತದೆ.
ಆದ್ರೆ NIA ಗಿನೈಎ ತರೋದು ಸೂಕ್ತ ಅಲ್ಲ ಅಂತೇಳಿ.
ಆಯ್ತು, ಒಂದೇ ಕೂತು ಅವ್ರು ಕೇಳಿದ್ದಾರೆ ಏನೋ ಒಂದು.
ತಪ್ಪೇನೈತ್ರಿ?
ಸುಬ್ಬಾರೆಡ್ಡಿ ಅವರೇ,
ಬಂದ್ರೆ ತಪ್ಪೇನೈತಿ?
ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಯಮ 73ರಲ್ಲಿ
ಅವರು ಉತ್ತರ ಕೊಟ್ಟಿದ್ದಾರೆ, ಅದ್ರ ಕ್ಲಾರಿಫಿಕೇಶನ್ ಕೇಳಿ ಏನಾದ್ರು.
ಗಮನ ಸೆಳೆದಿದ್ದೆ.
ಆಯ್ತು, ಅದು
ನಾನು ಕೇಳಿರೋದು ಆನ್ಸರ್ ಸರಿಯಾಗಿ ಬಂದಿಲ್ಲ.
ಓಕೆ
ನಾನು ಕೇಳಿದ್ದು ಅಲ್ಲಿ ಪಟ್ಟಣ ಪರಿಮಿತಿಯಲ್ಲಿ ಸರ್ವಿಸ್ ರಸ್ತೆ ಮಾಡಬೇಕಾಗಿತ್ತು, then steel barricade central ಆಗ್ಬೇಕಾಗಿತ್ತು. ಯಾವುದು ಮಾಡ್ದಿರ ಬರೀ ಒಂದೊಂದು ವರ್ಷಕ್ಕೆ 48 ಸಾವಾಗ್ತದೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ 4 ಜನ ಸಾಯ್ತಾ ಇದ್ದಾರೆ.
ಓಕೆ
ಎಲ್ಲ ಅಂತ 46 ಜನ 22ರಲ್ಲಿ ಸತ್ತಿದ್ದಾರೆ, 23ರಲ್ಲಿ 41 ಜನ, ಮೊನ್ನೆ 24 50, ಈ ಎರಡೇ ತಿಂಗಳಲ್ಲಿ 9 ಜನ ಸತ್ತಿದ್ದಾರೆ.
ಆಯ್ತು, ಏನಾಗ್ಬೇಕೀಗ?
ನಾವು ಕೇಳ್ತಾ ಇರೋದು ಸರ್ವಿಸ್ ರೋಡ್ ಮಾಡಬೇಕಾಗಿತ್ತು, ಇಲ್ಲ ಸೆಂಟ್ರಲ್ ಬ್ಯಾರಿಕೇಡ್ ಆಗ್ಬೇಕು. ಆ ಪಟ್ಟಣ ಪರಿಮಿತಿ ಆ ಕಡೆ ಡಾಬಾಗ್ಲಿದೆ, ಈ ಕಡೆ ಡಾಬಾಗ್ಲಿದೆ.
ಓಕೆ ಸರ್ಕಾರ ಉತ್ತರ ಕೊಡಿ.
ಒಂದ್ ನಿಮಿಷ ಸಭಾಧ್ಯಕ್ಷರೇ, ನಾವೇನ್ ಜಾಸ್ತಿ ಮಾತಾಡಲ್ಲ. ಆ ಹೋಗುವಾಗ ಟೂ ವೀಲರ್ ಹೋಗುವಾಗ ಜಂಪ್ ಆಗಿ ಸಾಯ್ತಾ ಇದ್ದಾರೆ.
ಓಕೆ
ಇಲ್ಲ ರಸ್ತೆ ನಿರ್ವಹಣೆ ಮಾಡೋಣ ಅಂತ ಪರಿಹಾರ ಆದ್ರೂ ಕೊಡಿಸಿ, ಇಲ್ಲ ಅಂದ್ರೆ ಬ್ಯಾರಿಕೇಡ್ ಹಾಕಿ ಆ ಪ್ರಾಣಿಗಳನ್ನು ಉಳಿಸಿ ಅಂತ ಸನ್ಮಾನ್ಯ ಸಭಾಧ್ಯಕ್ಷರು ನಾನು ಮನವಿ ಮಾಡ್ತೀನಿ.
ಓಕೆ
ಅಧ್ಯಕ್ಷರೇ, ಈ 463ರಿಂದ 524ರವರೆಗೆ ಈ ರಸ್ತೆ ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು, ಆಮೇಲೆ ಆಪರೇಷನ್ ಮೇಂಟೆನೆನ್ಸ್ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಗುಂಡಿಗಳು ಸರಿಯಾಗಿ ಮುಚ್ಚಿಲ್ಲ, ಹಾಗೆ ಸರಿಯಾಗಿ ಅದರ ದುರಸ್ತಿ ಆಗಿಲ್ಲ ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಕಳಕಳಿಯನ್ನು ಮಾನ್ಯ ಸದಸ್ಯರು ವ್ಯಕ್ತ ಮಾಡಿದ್ದಾರೆ. ನಾನು ಮಾನ್ಯ ಲೋಕೋಪಯೋಗಿ ಸಚಿವರ ಪರವಾಗಿ ಇಲ್ಲಿ ಸಂಬಂಧಿತ ಹಿರಿಯ ಅಧಿಕಾರಿ ಇದ್ದಾರೆ ಅಧ್ಯಕ್ಷರೇ, ಅವರಿಗೆ ಸೂಚನೆ ಕೊಡ್ತೀನಿ. ತಕ್ಷಣ ಈ ಆಪರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಸರಿಯಾಗಿ ಏನಿಲ್ಲ ಅದನ್ನು ಸರಿಪಡಿಸಬೇಕು. ಈ ಮಾರ್ಚ್ 31ರೊಳಗಾಗಿ ಏನು ಅದರ ದುರಸ್ತಿ ಮಾಡಿಸ್ತೀರಿ ಮಾಡಿಸಿ ಅದನ್ನ ಸನ್ಮಾನ್ಯ ಶಾಸಕರಿಗೆ ಆ ಮಾಹಿತಿಯನ್ನು ಒದಗಿಸ್ತೀವಿ.
ಓಕೆ
ಸಭಾಧ್ಯಕ್ಷ, ಒಂದೇ ಒಂದು ನಿಮಿಷ ಸರ್. ಗುಂಡಿ ಬಿದ್ದಿದ್ದು ಜಾಸ್ತಿ ಸಮಸ್ಯೆ ಆಗ್ತಾ ಇಲ್ಲ. ಸೆಂಟ್ರಲ್ ಸ್ಟೀಲ್ ಬ್ಯಾರಿಕೇಡ್ ಹಾಕ್ಲಿಲ್ಲ ಅಂದ್ರೆ ಆ ಕಡೆ ಈ ಕಡೆ ಟೂ ವೀಲರ್ ಹೋಗ್ಬಿಟ್ಟು ಸಾಯ್ತಾ ಇದ್ದಾರೆ.
ಆಯ್ತು, ಬ್ಯಾರಿಕೇಡ್ ಹಾಕ್ಬೇಕಂತ ಹೇಳುದಲ್ಲ.
ಅದಕ್ಕೆ ಸೂಚನೆ ನೀಡಿ ಅಂತ ಮತ್ತೊಮ್ಮೆ ಸಭಾಧ್ಯಕ್ಷರು ಮನವಿ ಮಾಡ್ತೀನಿ.
ಓಕೆ ಸರಿ. SD ರೇವಣ್ಣರವರು ಇಲ್ಲ. ದೊಡ್ಡನಗೌಡ ಹನುಮಗೌಡ ಪಟೇಲ್ ಕ್ಲಾರಿಫಿಕೇಶನ್ ಕೇಳಿ, ಉತ್ತರ ಕೊಟ್ಟಿದಾರಲ್ಲ, ಅದೇ ಕ್ಲಾರಿಫಿಕೇಶನ್.
ಉತ್ತರ ಕೊಟ್ಟಿದ್ದಾರೆ ಸರ್. ಇಲ್ಲಿ ಏನ್ ಹೇಳ್ತಾರೆ, ಲೋಡ್ ಸೆಟ್ಟಿಂಗ್ 7 ತಾಸು ಕೊಡ್ತೀವಿ ನಾವು ಮುಂಜಾನೆ ಮತ್ತು ಸಂಜೆ ಮುಂದೆ ಅಂತ ಹೇಳ್ತಾರೆ. ಬಟ್ ಏನಾಗ್ತಿದೆ, ನಿರಂತರವಾಗಿ ಹಳ್ಳಿಗಾಡಿನ ಪ್ರದೇಶದಲ್ಲಿ 3-4 ಉಪಕೇಂದ್ರಗಳಲ್ಲಿ ಸತತವಾಗಿ ದಿನನಿತ್ಯ ಲೋಡ್ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ. ಈಗ 3 ತಾಸು ಕೊಟ್ಟರೆ 7 ತಾಸು ಕಂಟಿನ್ಯೂ ಕೊಡ್ತಾರೆ, ನಾವು ರೈತರೆಲ್ಲ ತಿಳ್ಕೊಂಡಿರ್ತೀವಿ. ಆದ್ರೆ 3 ತಾಸು ಕೊಟ್ಟು ಮತ್ತೆ ಅದನ್ನು ಇದು ಮಾಡಿ ಯಾವಾಗ ಕೊಡ್ತಾರೆ ಅಂತ ಕೂಡ ಗೊತ್ತಿಲ್ಲ. ಈ ರೀತಿ ನನ್ನ ಕ್ಷೇತ್ರದಲ್ಲಿ ಹಲವಾರು ಬಾರಿ ಆಗ್ತಾ ಇದೆ. ದಯವಿಟ್ಟು ನೀವು ಕ್ರಮ ವಹಿಸೋಕ್ಕೆ ನಾವು ಇದು ಮಾಡಿದೀವಿ ಅಂತ ಹೇಳಿದ್ವಿ ಸರ್. ಆ ರೀತಿ ಆಗ್ತಾ ಇಲ್ಲ, ನಿರಂತರವಾಗಿ ಲೋಡ್ ಸೆಟ್ಟಿಂಗ್ ಆಗ್ತಾ ಇದೆ ನನ್ನ ಕ್ಷೇತ್ರದಲ್ಲಿ. ಅದ್ರ ಬಗ್ಗೆ ತಾವು ಕ್ರಮ ಏನು ವಹಿಸ್ತಾರೆ ಅಂತ ಹೇಳ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ನಮ್ಮ ರಾಜ್ಯದ ವಿಚಾರದಲ್ಲಿ ಹೇಳೋದಾದರೆ ಎಷ್ಟು ಪವರ್ ಬೇಕು? ಸುಮಾರು ಈಗ ಪೀಕ್ ಡಿಮಾಂಡ್ 18,365 ಮೆಗಾವಾಟ್ ಆಗಿದೆ. ಲಾಸ್ಟ್ ಇಯರು ನಮಗೆ ಪೀಕ್ ಇದು ಡಿಮಾಂಡ್ ಇದ್ದು 16,500. ಈಗ ಎಷ್ಟು ವಿದ್ಯುತ್ ಬೇಕು ಅದನ್ನೆಲ್ಲ ನಾವು ಕ್ರೋಢೀಕರಿಸಿಬಿಟ್ಟು ಸಪ್ಲೈ ಮಾಡ್ತಾ ಇದ್ದೀವಿ. ಮೊನ್ನೆನೂ ನಾನು ನಮ್ಮ MD ಅವರದೆಲ್ಲ ಮೀಟಿಂಗ್ ಕರೆಸಿ ಇಡೀ ಆಫೀಸರ್ನ ಕೇಳಿದ್ದೀನಿ, ಯಾರಿಗಾದರೂ ಪವರ್ ಕಡಿಮೆ ಬರ್ತಾ ಇದೆಯಾ ಅಂತ ಹೇಳಿದೆ. ನಾವು ಯಾರಿಗೂ ಸಮೇತ ಲೋಡ್ ಶೆಡ್ಡಿಂಗ್ ಮಾಡಿ ಅಂತ ಹೇಳಲಿಲ್ಲ. ಅದು IP ಸೆಟ್ಟಿಗೆ 7 ಅವರ್ಸ್ ಕೊಟ್ಟಿದ್ದು. ನಮಗೊಂದು ತೊಂದರೆ ಏನಾಗಿದೆ, ಕೆಲವು ಜಾಗದಲ್ಲಿ ಓವರ್ಲೋಡ್ ಬರುವಾಗ ನಮಗೆ ಟ್ರಾನ್ಸ್ಮಿಷನ್ ಲೈನ್ ಮೇಲೆ ಒತ್ತಡ ಬರ್ತದೆ, ಹೆಚ್ಚು ಟ್ರಾನ್ಸ್ಮಿಷನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದೇ ರೀತಿಯಲ್ಲಿ ಕೆಲವು ಸಬ್ ಸ್ಟೇಷನ್ಗಳಿದೆ, ಅದೇ ಪ್ರಾಬ್ಲಮ್ ಬರ್ತಾ ಇದೆ. ಅದಕ್ಕೆ ಮೊನ್ನೆಲ್ಲ ಮೀಟಿಂಗ್ ಮಾಡಿದ್ದು ನಾನು, ಚಿತ್ರದುರ್ಗಕ್ಕೂ ಹೋಗಿದೆ, ಇದೇ ಸಮಸ್ಯೆ ಬಂತು.
ಓಕೆ
ಅಲ್ಲಿ ಏನು ಮಾಡಿದ್ವಿ ಅಂತ ಹೇಳ್ಬಿಟ್ಟು, ಎಲ್ಲಿ ಸಬ್ ಸ್ಟೇಷನು ಓವರ್ಲೋಡ್ ಆಗಿದೆ ಅದನ್ನು ಬೇರೆ ಸಬ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿದ್ವಿ. ಆ ಥರ ಈಗಾಗಲೇ ಆದೇಶ ಕೊಟ್ಟಿದ್ವಿ, ಮಾಡ್ತಾರೆ. ಲಿಂಕ್ ಲೈನ್ ಕೊಡಿ ಅಂತ ಹೇಳಿದ್ವಿ. ಬಟ್ ಇದಾಗಿ ಸಮೇತ ಕೆಲವು ಸಬ್ ಸ್ಟೇಷನ್ ನೀವು ಕರೆಕ್ಟಾಗಿ ಎಲ್ಲಿ ಯಾವ ಜಾಗದಲ್ಲಿ ಇದ್ದಿಟ್ಟು ನನಗೆ ಹೇಳಿದರೆ ಕಳ್ಸಿಕೊಟ್ರೆ, ಅಲ್ಲಿ ಏನಾಗಿದೆ, ಕೆಲವು ಜಾಗದಲ್ಲಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಹೆಚ್ಚಿಗೆ. ಅಲ್ಲಿಗೆ ಪೀಕ್ ಅವರಲ್ಲಿ ಪವರ್ ಎಕ್ಸ್ಟ್ರಾ ಪವರ್ ಕೊಡಿ ಅಂತ ಹೇಳಿದ್ವಿ. ಕೆಲವು ಭಾರಿ ಕಡಿಮೆ. ಬಟ್ ಈ ವರ್ಷ ಸುಮಾರು 56 ಸಬ್ಸ್ಟೇಷನ್ ನಾವು ತಗೊಳ್ತಾ ಇದ್ದೀವಿ. ಬರುವ ವರ್ಷ ಸುಮಾರು 100 ಸಬ್ಸ್ಟೇಷನ್ ನಾವು ಹೊಸದಾಗಿ ಮಾಡಲಿ. ನಾವು ಇದನ್ನು ಇಷ್ಟು ವರ್ಷ ಇಷ್ಟು ಬೇಡಿಕೆ ಇರಲಿಲ್ಲ, ಈಗ ಅದನ್ನು ಸಮೇತ ಎಲ್ಲ ವ್ಯವಸ್ಥೆ ಮಾಡಿದ್ವಿ. KPTCL SR rate, ನನ್ನ ಈ SR rate ದೊಡ್ಡ ಪ್ರಾಬ್ಲಮ್ ಆಗಿದೆ. ಹಳೆ SR rate ಇಟ್ಟುಬಿಟ್ಟು ನಾವೇನಾದರೂ ಟೆಂಡರ್ ಕರೆದರೆ ಒಂದು ಇದರಲ್ಲಿ ಕೆಲವು ಬರೋದೇ ಇಲ್ಲ. ಅದಕ್ಕೆ ಕಾಂಟ್ರಾಕ್ಟರ್ಸು ಬರುವಾಗ 40% 50% ಜಾಸ್ತಿ ಆಗ್ತದೆ.
ಓಕೆ
ಅದಕ್ಕೆ ಈಗ KPTCL ಮಾಡಿದ್ವಿ. ಈಗ ಬೆಸ್ಕಾಮ್ ಇನ್ನೊಂದು ಒಂದು ತಿಂಗಳ ಒಳಗಡೆ ಬೆಸ್ಕಾಮಲ್ಲಿ ಸಮೇತ SR rate ಏನು ಗೊತ್ತಾಗುದು ನಿಮಗೆ, ಈ PWD ಅವರು SR rate ಮಾಡೋದು. ಮೊದಲು ನಮ್ಮ ಡಿಪಾರ್ಟ್ಮೆಂಟ್ ಅವರೇ ಇರಲಿಲ್ಲ, ಈಗ ನಮ್ಮ KPTCL MD ಸಮೇತ ಅಲ್ಲಿ ಕರೆಸ್ತಾ ಇದ್ದಾರೆ. ಅದಕ್ಕೆಲ್ಲ ಮಾಡಿಬಿಟ್ಟು ಲೆಕ್ಕ ಮಾಡಿ ಈಗ ಮೊನ್ನೆ ಟ್ರಾನ್ಸ್ಫಾರ್ಮರ್ಗೆ ಮಾರ್ಕೆಟಲ್ಲಿ ಜಾಸ್ತಿ ಇದೆ, ನಮ್ಮ SR rate ಕಡಿಮೆ ಇದೆ. ಈ ರೀತಿಯಲ್ಲಿ ನಿಮ್ಮ ನಿನ್ನೆ ಹೇಳಿದ ರಾಪಿಡ್ ಕಂಡಕ್ಟರ್ದು ಅದು ವಿಚಾರ ನಾನು ಈಗಾಗಲೇ ನಿನ್ನೆ ನೀವು ಹೇಳೋದಕ್ಕೆ ಈಗಾಗಲೇ ಒಂದು ರಿಪೋರ್ಟು ಕಳಿಸಿ 4 ದಿವಸ ಒಳಗಡೆ ಕೊಡಿ ಅಂತ ಹೇಳಿದ್ದೀನಿ.
Okay
ಆ ರಿಪೋರ್ಟ್ ಬಂದ ಮೇಲೆ ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ, ನೋಡಿಬಿಟ್ಟು ಅದ್ರಲ್ಲಿ ಯಾರಾದರೂ ತಪ್ಪಿದ್ರೆ ಅದನ್ನು ಸರಿ ಮಾಡುವಂಥ, ಯಾರಾದರೂ ಅಕ್ರಮ ಮಾಡುವಂಥ ಕ್ರಮ ತಗೊಳ್ತೀನಿ. ಇಲ್ಲಿ ಸಮೇತ ಆದಷ್ಟು ನೀವು ಅದನ್ನ ನನಗೆ ಕಳಿಸ್ಕೊಟ್ರೆ ಯಾವ ಕಾರಣದಿಂದ ಅಲ್ಲಿ ಬರ್ತಾ ಇಲ್ಲ, ಯಾಕೆ ನಮಗೆ ಸುಮಾರು 11 ಲಕ್ಷ ಕಿಲೋಮೀಟರ್ ನಮಗೆ ಇದಿರ್ತದೆ, ಕಂಡಕ್ಟರ್ಸ್ ಇರ್ತದೆ, ಟ್ರಾನ್ಸ್ಮಿಷನ್ ಲೈನ್ ಸುಮಾರು 14 ಲಕ್ಷ ಟ್ರಾನ್ಸ್ಫಾರ್ಮರ್ ಇರ್ತದೆ. ಕೆಲವು ಕಡೆಯಲ್ಲಿ ವ್ಯತ್ಯಾಸ ಆಗೋದು ಆಗ್ತದೆ. ಅದಕ್ಕೆ ಸರಿ ಮಾಡಲಿಕ್ಕೆ ನೀವು ಹೇಳಿದ್ರೆ ನಾನು ಇಮಿಡಿಯೇಟ್ ಆಗಿ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಆದರೆ ರಾಜ್ಯ ಮಟ್ಟದಲ್ಲಿ ಮಾತ್ರ ಎಷ್ಟು ಪವರ್ ಬೇಕೋ ಅಷ್ಟು ಪವರ್ ನಾವು ಇಟ್ಕೊಂಡಿದ್ದೀವಿ, ಆ ಥರ ಮಾಡ್ತೀವಿ. ನೀವು ಕಳ್ಸಿಕೊಟ್ರೆ ನಾನು ಅದು ಮಾಡ್ತೀನಿ.
okay. SN
ಎಲ್ಲಂತೇಳಿ ಕಳಿಸ್ಕೊಡಿ ಅಂತಕ್ಕಂಥದ್ದು ಹೇಳಿದ್ರಿ, ನಾನು ತಮ್ಗೆ ಕಳಿಸ್ಕೊಡ್ತೇನೆ. 5 ಫೀಲ್ಡ್ಗಳಲ್ಲಿ ನಿರಂತರವಾಗಿರ್ತಕ್ಕಂಥ ಲೋಡ್ ಸೆಟ್ಟಿಂಗ್ ಆಗ್ತಾ ಇದೆ. ಮತ್ತೆ ನಾನು ಅಧಿಕಾರಿಗಳನ್ನ ಕೇಳಿ ಯಾರಿಗೆ ಈ ರೀತಿ ಆಗ್ತದೆ ಅಂತಕ್ಕಂಥ ಮಾತನ್ನು ಕೇಳಿದಾಗ ಉಪಕೇಂದ್ರಗಳು ಆಗ್ಬೇಕು ಸರ್, ನಮ್ಮಲ್ಲೇ 33 K station ಆದ್ರೆ ಮಾತ್ರ ಇದಕ್ಕೆ Solve ಆಗ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು.
okay.
ತಾವು ಏನು ತೆಗೆದುಕೊಳ್ತೀನಿ ಅಂತಕ್ಕಂಥದ್ದೇ ಬಹಳ ಸಂತೋಷ. ದಯವಿಟ್ಟು ತೆಗೆದುಕೊಂಡಾಗ ಕೃಷಿ ಕ್ಷೇತ್ರಕ್ಕೆ ಕೂಡ ಕೊಡಬೇಕು ಅಂತಕ್ಕಂಥದ್ದು. ಯಾಕೆ ತಮ್ಮನ್ನು ವಿನಂತಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, 7 ತಾಸು ನಮ್ಗೆ ಕರೆಂಟ್ ಬರ್ತದೆ ಅಂತ ನಾವೆಲ್ಲರೂ ಕೂಡ ಕಾಯ್ಕೊಂತ ಕೂತಿರ್ತೀವಿ. ಅದು 2 ತಾಸು, 2.5 ತಾಸು, 3 ತಾಸು ಕೊಡ್ತಾರೆ. ಮತ್ತೆ ರಾತ್ರಿ ಯಾವಾಗ ಕೊಡ್ತಾರೆ ಅಂತ ಕೂಡ ಟೈಮಿಗೆ ಗೊತ್ತಿಲ್ಲ, ಕಾಯ್ಕೊಂತ ಕೂಡ್ಬೇಕಾಗತ್ತೆ. ಅದಕ್ಕೆ ಇದನ್ನು ದಯವಿಟ್ಟು ಸರಿಪಡಿಸಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ತೇನೆ.
SN Narayanaswamy. Mahesh Tenginakai. Mahesh Tenginakai.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ, ಗಮನ ಸೆಳೆಯುವ ಸೂಚನೆಗೆ ಉತ್ತರ ಕೊಟ್ಟಿದ್ದಾರೆ. ಬಹಳ ದುರ್ದೈವದ ಸಂಗತಿ ಅಂದ್ರೆ ಇವತ್ತು ಸೆಷನ್ ನಡೆದಾಗೂ ಕೂಡ ಏನು ಉತ್ತರ ಕೊಡಬೇಕು ಅಥವಾ ಸರಿಯಾದ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಕೆಲಸ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಮಾಡಬೇಕಾಗೈತೆ. 36 ಜನರನ್ನ ಬಂಧನ ಮಾಡಿವಿ ಅಂತ ಇದ್ರಲ್ಲಿ ಹೇಳ್ತಾರ. ನಾನು ಈಗಲೇ ಪೊಲೀಸ್ ಇಲಾಖೆಗೆ ಚೆಕ್ ಮಾಡಿದಾಗ 32 ಜನರ ಬಂಧನ ಮಾತ್ರ ಆಗೈತೆ. ಅಂದ್ರೆ ಇನ್ನು 4 ಜನರನ್ನ ಯಾರು ಬಂಧನ ಮಾಡ್ಯಾರೋ ಮಂತ್ರಿಗಳು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ವಿಶೇಷವಾಗಿ ಇದೊಂದು ಬಹಳ ದೊಡ್ಡದಾಗಿರ್ತಕ್ಕಂಥ ಪ್ರಕರಣ ಆಗೈತೆ. ಇದು ಅಂಗನವಾಡಿಗೆ ಏನು ಸಪ್ಲೈ ಮಾಡ್ತಕ್ಕಂಥ ಮಟೀರಿಯಲ್ ಇತ್ತು, ಸುಮಾರು 8 ಟನ್ ಮಟೀರಿಯಲ್ ಅನ್ನ ಅಂಗನವಾಡಿ ಕಾರ್ಯಕರ್ತರಿಗೆ ಹೋಗಿ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಏನು ಹೋಗಿ ಮುಟ್ಟಬೇಕಾಗಿತ್ತು, ಅದನ್ನ ಅಂಗನವಾಡಿ ಕಾರ್ಯಕರ್ತ ಆಗಿರ್ತಕ್ಕಂಥ ಬೈತುಲ್ಲಾ ಕಿಲ್ಲೆದಾರ್ ಇಲ್ಲ ಹೇಳಿ, ಮತ್ತೆ ಅವ್ರು ಹೇಳಾರಿಗೆ ಹೇಳಕ್ಕೆ ಹೇಳ್ತೀವಿ.
ಇದ್ದಾರೆ, ಉತ್ತರ ಕೊಡ್ತಾರೆ.
ಆಗ್ಲೇ ಉತ್ತರ ಕೊಟ್ಟಿದ್ದೇವೆ ಅಧ್ಯಕ್ಷರೇ.
ಎಲ್ಲಿ ಕ್ಲಾರಿಫಿಕೇಶನ್ ಕೇಳಿ,
ಏನಾದ್ರೂ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಇಲ್ಲ ಇಲ್ಲ, ಅದೇ ಕ್ಲಾರಿಫೈ
ಸಂಪೂರ್ಣವಾಗಿ ಉತ್ತರ ಕೊಟ್ಟಿದ್ದೇವೆ. ಅದು 36 ಜನಕ್ಕೆ ಆಗ್ಲೇ ಮಾಡಿದ್ದೇವೆ, ಮತ್ತೆ 18 ಜನಕ್ಕೂ ಕೂಡ ಸಸ್ಪೆಂಡ್ ಮಾಡಿದ್ದೇವೆ ಯಾರು ಇದ್ದಾರೆ. ಮತ್ತೆ ಅವರಿಗೆ ಏನು ಸಸ್ಪೆಂಡ್ ಪೆಂಡಿಂಗ್ ಎನ್ಕ್ವೈರಿ ಅಂತ ಕೊಟ್ಟಿದ್ದೇವೆ.
ಅದೇ ಅವ್ರು ಕ್ಲಾರಿಫಿಕೇಶನ್ ಇದ್ರೆ ಕೇಳಿ,
ಏನಾದ್ರೂ ಕ್ಲಾರಿಫಿಕೇಶನ್ಸ್ ಇದ್ರೆ ಕೇಳಿ ಸರ್.
ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಆಯ್ತಾಯ್ತು. ಇಲ್ಲ, ನೀವು ಎಲ್ಲರಿಗೆ ಡೈರೆಕ್ಟ್ ಹೇಳಕತ್ರಿ, ಅದಕ್ಕೆ ಇದೆ. ಈಗ ನೋಡಿ, ಆಗ್ಲೇ ಹೇಳಿದ್ರು ಅವರು ಉತ್ತರದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು 36 ಜನರ ಬಂಧನ ಆಗೈತೆ ಅಂತೇಳಿ ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ಇದ್ರಾಗ ಆಗಿರ್ತಕ್ಕಂಥ ಬಂಧನ 34 ಜನದ ಮಾತ್ರ, 36 ಜನ ಆಗಿಲ್ಲ. ನಾನು ತೆಗೆದುಕೊಂಡಿರ್ತಕ್ಕಂಥ ಪೊಲೀಸ್ ಇಲಾಖೆ ಅಂತ ತೆಗೆದುಕೊಂಡಿರ್ತ ವರದಿ ಪ್ರಕಾರ 34, ಅಂದ್ರೆ 4 ಜನ ಇನ್ನು ಯಾರು ಬಂಧನ ಮಾಡ್ತಾರೋ ಏನಂತ ಗೊತ್ತಿಲ್ಲ.
ಆಯ್ತು,
32 ಮಾತ್ರ ಬಂಧನ ಆಗೈತೆ. ಮನೆ ಅಧ್ಯಕ್ಷರೇ, ಇದರಲ್ಲಿ ಒಟ್ಟು ಇದನ್ನ ಟಾಪಿಕ್ ಅಂತ ತೆಗೆದ್ರೆ ನಾವೀಗ ಅಂಗನವಾಡಿ ಕಾರ್ಯಕರ್ತೆ ಆಗಿರ್ತಕ್ಕಂಥ ಬೈತುಲ್ಲಾ ಕಿಲ್ಲೆದಾರಿಕೆ, ಅಂಗನವಾಡಿ ಕಾರ್ಯಕರ್ತೆ ಕೆಲಸ ಮಾಡೋದಕ್ಕೆ ಸುಮಾರು 329 ಚೀಲ ಅಂದ್ರೆ 8 ಟನ್ 84 ಕೆಜಿಯಷ್ಟು ಯಾವ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಹೋಗಿ ಸೇರ್ಬೇಕಾಗಿರ್ತಕ್ಕಂಥ ಪೌಷ್ಟಿಕ ಆಹಾರ ಇತ್ತು, ಅದನ್ನ ಅವರಲ್ಲಿಂದ ಕಳವಿನ ಮಾಲ್ ತಗೊಂಡೋಗಿ ಅದನ್ನ ಮಾರುವಂತ ಕೆಲಸವನ್ನ ಇವ್ರು ಮಾಡಿದ್ದಾರೆ. ಆದ್ರೆ ಬಹಳ ದುರ್ದೈವದ ಸಂಗತಿ ಅಂತಂದ್ರೆ ಇದ್ರಾಗ 32 ಜನ ಏನ್ ಬಂಧನ ಆಗೈತಿ ಇವತ್ತಿನ ಮಠ, ಇದ್ರಾಗ ಕಿಲ್ಲೆದಾರು ಇಲ್ಲ ಮತ್ತು ಆಕಿನ ಗಂಡಾಗಿರ್ತಕ್ಕಂಥ ಫಾರೂಕ್ ಅವರಿಬ್ಬರನ್ನು ಇನ್ನೂ ಮಠನೂ ಬಂಧನ ಮಾಡಕ್ಕಾಗಿಲ್ಲ. ಯಾಕನ್ನುವಂಥದ್ದನ್ನು ಕೂಡ ಗೊತ್ತಿಲ್ಲ. ಯಾವಾಗ ಇವ್ರ ಮನೆಗೆ ಗುಡೌನಿಗೆ ರೇಡ್ ಆಗತ್ತ, ರೇಡ್ ಆದಂತ ಸಂದರ್ಭದಲ್ಲಿ ಫಾರೂಕ್ ಆಕಿನ ಗಂಡ ಅಲ್ಲೇ ಇರ್ತಾನೆ. ಪೊಲೀಸರು, ಕಂದಾಯ ಇಲಾಖೆಯವರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಹೋಗಿ 3 ಜನ ರೇಡ್ ಮಾಡ್ತಾರ. ದುರ್ದೈವ ಸಂಗತಿ ಅಂದ್ರೆ ಎದುರುಗಡೆ ಇರ್ತಕ್ಕಂಥ ಫಾರೂಖನ್ ಕೂಡ ಅವತ್ತು ಬಂಧನ ಮಾಡ್ಲಿಲ್ಲ. ಅವತ್ತು ರಾತ್ರಿನ ಈ ಮಹಿಳೆ ಬೈತುಲ್ಲಾ ಕಿಲ್ಲೆದಾರವರು ರಾತ್ರಿ ಮೀಟಿಂಗ್ ಮಾಡ್ತಾರ. ಅದಕ್ಕಿಂತ ಮುಂಚೆ ಹೇಳೋದಂತಂದ್ರೆ ಯಾವಾಗ ರೇಡ್ ಆಗುತ್ತ ಅವಾಗ ಒಬ್ಬ ಕಾಂಗ್ರೆಸ್ ನಾಯಕರಿಗೆ ಫೋನ್ ಆಗುತ್ತೆ. ಅಲ್ಲಿ ನಿಂತಿರ್ತಕ್ಕಂಥ ಈ ಫಾರೂಕ್ ಫೋನ್ ಹಚ್ತಾನ. ಕಾಂಗ್ರೆಸ್ಸಿನ ಒಬ್ಬರು ನಾಯಕ್ ಫೋನ್ ಮಾಡಿ ಹೇಳಿದಾಗ ಅಲ್ಲಿಂದ ಯಾರು ಅರೆಸ್ಟ್ ಮಾಡುವಂಥದ್ದು ಆಗ್ಲಿಲ್ಲ. ಅವ್ನು ಯಾಕೆ ಅರೆಸ್ಟ್ ಮಾಡ್ಲಿಲ್ಲ ಅನ್ನೋಂಥದ್ದನ್ನ ಇವತ್ತಿನವರೆಗೂ ಗೊತ್ತಿಲ್ಲ.
ಲಾಸ್ಟ್
ಕಳೆದ 20 ದಿವಸ ಆದ್ರೂ ಕೂಡ ಇನ್ನೂ ಬೈತುಲ್ಲಾ ಕಿಲ್ಲೆದಾರಾಗ್ಲಿ ಫಾರೂಖನ್ನಾಗ್ಲಿ ಇನ್ನೂ ಮಟ್ಟ ಪೊಲೀಸರು ಹಿಡಿಯುವಂತ ಪ್ರಯತ್ನ ಆಗ್ತಾ ಇಲ್ಲ. ಇದ್ರ ಹಿಂದೆ ಯಾರು ಷಡ್ಯಂತ್ರ ಐತಿ, ಅವತ್ತ ಫೋನ್ ಯಾರಿಗೆ ಹೋಯ್ತು, ಆ ಕಾಲ್ ಹಿಸ್ಟ್ರಿ ತೆಗ್ಸಿದ್ರಿ ಅಂತಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ತಮ್ಮ ಮುಂದೆ ಬರುತ್ತೆ.
ಓಕೆ. ಸಚಿವರು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸಚಿವರ, ಒಂದ್ ನಿಮಿಷ, ಒಂದ್ ನಿಮಿಷ.
ಕಾಲಿಂಗ್ ಅಟೆನ್ಷನ್ ಹಬ್ಬ ಇದು,
ಅಲ್ಲ ಅಲ್ಲ, ಒಂದ್ ಸೆಕೆಂಡ್. ಇದು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು, ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಒಂದೇ ನಿಮಿಷ ರೀ, ಒಂದ್ ನಿಮಿಷ.
ನೀವ್ಯಾಕೆ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ ರೀ.
ಇದು ಆದಿತ್ಯ ಪ್ರಸಾದ ಕ್ಷೇತ್ರದಾಗ
ಕ್ಲಾರಿಫೈ ಮಾಡತ್ತದ.
ಸನ್ಮಾನ್ಯ ಅಧ್ಯಕ್ಷರೇ, ಏನು ಸದಸ್ಯರಾದಂಥ ಮಹೇಶ್ ತೆಂಗಿನಕಾಯಿ ಪ್ರಸ್ತಾಪ ಮಾಡಿದ್ದಾರೆ, ಇದು ನಮ್ಮ ಕ್ಷೇತ್ರದಲ್ಲಿ ಆದಂಥ ಒಂದು ಘಟನೆ. ನೀವು ಬಹಳ ನೇರವಾಗಿ ಕಾಂಗ್ರೆಸ್ ಯಾರೋ ಒಬ್ಬರಿಂದ ಕಾಲ್ ಬಂತು ಅಂತೇಳಿ ಈ ರೀತಿ ಮಾತಾಡ್ತಾ ಇದ್ದೀರಿ. ಇದ್ರ ಹಿಂದಿನಿಂದ ಕೂಡ ಸನ್ಮಾನ್ಯ ಅಧ್ಯಕ್ಷರೇ, ಹಿಂದಿನಿಂದ ಕೂಡ ಈ ರೀತಿ ಈ ಆಹಾರನ್ನೆಲ್ಲ ಈ ರೀತಿ ಸಂಗ್ರಹಣೆ ಮಾಡ್ತಿದ್ರು, ಅಂಗನವಾಡಿ ಈ ರೀತಿ ನಡೀತಾ ಇತ್ತು ಅನ್ನುವಂಥದ್ದು ನಾವು ಕೇಳ್ತಾ ಇದ್ವಿ. ಆದ್ರೆ ಎಲ್ಲಿನೂ ಕೂಡ ಇಲ್ಲಿವರೆಗೆ ಅದು ಬೇರೆ ರೀತಿಯಲ್ಲಿ ನಮ್ಗೆ ಯಾವುದು ಪತ್ತೆ ಆಗಿರ್ಲಿಲ್ಲ. ಆದ್ರೆ ಮೊನ್ನೆ ಮಾತ್ರ ಅಲ್ಲಿದ್ದಂಥ ಅಸಿಸ್ಟೆಂಟ್ ಕಮಿಷನರ್, ಒಂದ್ ನಿಮಿಷ, ಅದು ನೋಡ್ರಿ, ಇದು ಗಂಭೀರವಾದಂತ ಆರೋಪ. ಒಂದ್ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಸರ್. ಆಯ್ತು, ಈಗ ಹಂಗಲ್ಲ, ಹೇಳ್ಬೇಕಲ್ಲ ಸರ್, ಹೇಳ್ಬೇಕಲ್ಲ.
ಅಧ್ಯಕ್ಷರೇ ಹೇಳಿ ತಡ್ರಿ, ಅವ್ರು ಹೇಳಿ.
ಅವ್ರು ಹೇಳಿದ್ದು ಒಂದ್ ನಿಮಿಷ, ಅವ್ರು ಹೇಳಿದ್ದು ಕ್ಲಿಯರ್ ಇರ್ಬೇಕು ನೋಡ್ರಿ ಸರ್. ಇದರಲ್ಲಿ ಪಕ್ಷಾತೀತವಾಗಿ ನಾವೆಲ್ಲ ಕೂಡ ಇದ್ರ ವಿರುದ್ಧ ಹೋರಾಟ ಮಾಡ್ಲೇಬೇಕು. ಯಾಕಂದ್ರೆ ಬಡ ಮಕ್ಕಳು ಹಂಗ ಬಾಣಂತಿಯರು ತಿನ್ನುವಂತ ಅನ್ನಕ್ಕೆ ಕನ್ನ ಹಾಕಿದ್ರೆ ಅದು ಬಹಳ ಕೆಟ್ಟದಾದಂತ ಪಾಪ. ಇವತ್ತು ನಾನು ಹೇಳೋದು ಕೇಳ್ರಿ ಸರ್, ಇದು AC ಅವರು ಅಲ್ಲಿ ಅದನ್ನ ಸೀಸ್ ಮಾಡಿದ್ರು. ಸೀಸ್ ಮಾಡಿದಾಗ ಆಮೇಲೆ ಪೊಲೀಸ್ ಕಮಿಷನರ್ ಬಂದ್ರು, ಅಲ್ಲಿ ವುಮೆನ್ ಅಂಡ್ ಚೈಲ್ಡ್ DD ಬಂದ್ಲು. ಆದ್ರೆ ಅಲ್ಲಿ ಏನಾಯ್ತು ಅಂತಂದ್ರೆ FIR ಮಾಡಿದ್ದು ಇವರು, ಯಾರು ನಮ್ಮ ವುಮೆನ್ ಅಂಡ್ ಚೈಲ್ಡ್ ಅವರು FIR ಮಾಡಿದ್ರು. ಆಕ್ಚುಲಿ ಸೀಸ್ ಮಾಡಿದ್ದು ಇವರು AC ಅವರು, ಅವ್ರು ಮಾಡ್ಬೇಕಾಗಿತ್ತು. ಆಮೇಲೆ ಪೊಲೀಸ್ ಕಮಿಷನರು ಬಂದ್ರು. ಆದ್ರೆ ನಾವು ಕೂಡ ಹೇಳಿದ್ವಿ ಬಹಳ ಸ್ಪಷ್ಟವಾಗಿ DCಗೆ, ಪೊಲೀಸ್ ಕಮಿಷನರ್ಗೆ, DDಗೆ, ಇದರಲ್ಲಿ ಯಾರೇ ಇದ್ರೂ ಕೂಡ ಯಾವುದೂ ಮುಲಾಜಿಲ್ದೆ 100% ಅವ್ರನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಲೇಬೇಕು ಅಂತೇಳಿ ಬಹಳ ಸ್ಪಷ್ಟವಾಗಿ 10 ಬಾರಿ ಕೂಡ ಹೇಳಿದ್ವಿ. ಅಂಗನವಾಡಿ ಎಲ್ಲ ಟೀಚರ್ಸ್ಗೂ ಮಾಡಿದೆ, ಒಂದು ಮೀಟಿಂಗ್ ಮಾಡಿದೆ ಅದೇ ಮರುದಿನನೇ. ನೀವೇನೇ ಇದ್ರು ಮಾಹಿತಿ ಮುಚ್ಚಿಡ್ಬೇಡ್ರಿ, ಮಾಹಿತಿ ಮುಚ್ಚಿಟ್ರೆ ಮತ್ತೆ ನಿಮ್ಮ ಮೇಲೆ ಬರ್ತದ, ಏನೇ ನಿಮ್ ಮಾಹಿತಿ ಇದ್ರು ಕೂಡ ಅದನ್ನ ತಿಳಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿದ್ವಿ. ಎಲ್ಲ ಒಂದ್ ಕಡೆ ಬೇರೆ ಎಲ್ಲ ಮಾತಾಡೋದು ಕೂಡ ಪೊಲೀಸರು ಕೂಡ ಎಲ್ಲ ಒಂದ್ ಕಡೆ ನಮ್ಮ ಕಮಿಷನರು ಫೇಲ್ಯೂರ್ ಆಗಿದ್ದಾರೆ ಇದರಲ್ಲಿ. ನಿಜವಾಗಿ ಕೂಡ ಏನು ಇನ್ವೆಸ್ಟಿಗೇಷನ್ ಪ್ರಾಪರ್ ಆಗಿ
ಅಲ್ಲಲ್ಲ ಅಧ್ಯಕ್ಷರೇ ಅವ್ರು ಹೇಳಿ, ಕ್ಲಾರಿಫೈ ಮಾಡ್ಲಿ ಒಂದಿಟ್ಟು.
ಅಲ್ಲ ಸರ್, ನಾವು ಇದ್ದಿದ್ದು ಹೇಳ್ಬೇಕಲ್ಲ. ಅವ್ರೊಬ್ಬ ಕಾಂಗ್ರೆಸ್ ಮುಖಂಡರು
ಅಧ್ಯಕ್ಷರೇ ಕ್ಲಾರಿಫೈ ಮಾಡ್ಲಿ, ಅವ್ರು
ಅವ್ರು ಫೇಲ್ ಆಗಿದ್ದಾರೆ, ಇವ್ರು ಫೇಲ್ ಆಗಿದೆ,
ಯಾರೋ ಕಾಲ್
ಮಾಡತ್ತೇನೆ ಮಾಡ್ಲಿ.
ಇಲ್ಲಿ ಮಾತ್ರ ಆಗ್ತಾ ಇದು.
ರೆಕಾರ್ಡ್ಸ್ ತೆಗೆಸ್ರಿ.
ಸರಿ ಇದೆ, ಅವ್ರು ಮಾತಾಡ್ಲಿ.
ನೀವು ಅಲ್ಲಿ ಮತ್ತೆ ಜಿಲ್ಲಾ ಮಟ್ಟ ಕೂತ್ಕೊಂಡು ಮಾತಾಡಿ ಆ ಮೀಟಿಂಗ್ ಅನ್ನು, ಮತ್ತೆ ಉತ್ತರ ಕೊಡಿ ಮಂತ್ರಿ ಅವರೇ.
ಅಲ್ಲ, ನಾವ್ ಹೇಳೋದು ಕಾಲ್ ರೆಕಾರ್ಡ್ಸ್ ಎಲ್ಲ ತೆಗೆಸ್ರಿ, ನಾವೇನ್ ಬೇಡನ್ನಲ್ಲ. ನೀವು ಡೈರೆಕ್ಟ್ ಆಗಿ ಕಾಂಗ್ರೆಸ್ ಮುಖಂಡರು ಆ ತರ ಆರೋಪ ಮಾಡಬಾರದು ಅಂತ ನನ್ನ ಅದಕ್ಕೆ ನಾನು ಪೊಲೀಸ್ ಕಮಿಷನರ್ಗೆ ಬಹಳ ಸ್ಪಷ್ಟವಾಗಿ ನೀವೇನೇ ಇದ್ರೂ ಕೂಡ ಎಲ್ಲಾ ಮಾಹಿತಿಯನ್ನು ಸರಿಯಾಗಿ ಸ್ಪಷ್ಟಪಡಿಸ್ಬೇಕಂತ ಹೇಳಿದ್ದೀನಿ.
ಅಬ್ಬಾಯ್ ಅವರೇ, ಲೇಟ್ ಆಯ್ತು ಮಂತ್ರಿ ಅವರೇ. ಆಯ್ತು ಮಂತ್ರಿ ಅವರು, ಆಯ್ತು ಅವರು ಉತ್ತರ ಕೊಡ್ತಾರೆ. ಮಿನಿಸ್ಟರ್ ಅವರೇ ಆಯ್ತು.
ಅಲ್ಲೆಲ್ಲ ಒಂದ್ ಕಡೆ ನಮ್ಮ ಪೊಲೀಸ್ ಕಮಿಷನರ್ ಕೂಡ ಫೇಲ್ಯೂರ್ ಇದರಲ್ಲಿ, ಅವ್ರು ಸರಿಯಾಗಿ ತನಿಖೆ ಆಗಿಲ್ಲ ಅಂತ ನಾನೇ ಹೇಳ್ತೀನಿ. ಇದ್ರಲ್ಲಿ ಬಹಳ ಸ್ಪಷ್ಟವಾಗಿ ತನಿಖೆ ಆಗ್ಲಿ.
ಅಬ್ಬಾಯ್ ಅವರೇ, ಅಬ್ಬಾಯ್ ಪ್ರಸಾದ್, ಇಲ್ಲಿ ಅವ್ರು ಉತ್ತರ ಕೊಡ್ತಾರೆ, ಅವ್ರು
ಒಂದ್ ಮಿನಿಟ್ ತಡ್ರಿ, ಕರೆಕ್ಟ್.
ಮಾನ್ಯ
ಕೇಳಿದಾಗ ನೀವು ಇಲ್ಲಿ ಉತ್ತರ ಕೊಟ್ರೆ ಆಗ್ತದ? ಅವ್ರೇನು ಆರೋಪ ಮಾಡಿ ಕ್ಲಾರಿ ಕೊಟ್ರಿ, ಅವ್ರು ಇಬ್ರು ತಪ್ಪಿಸಿದ್ದಾರೆ, ಅವ್ರು ಅರೆಸ್ಟ್ ಮಾಡಿ, ಅಷ್ಟು ಮಾಡಿ.
ಇಲ್ಲ ಇಲ್ಲ ಅಧ್ಯಕ್ಷ, ಅದಕ್ಕೆ ಬರ್ಲಿಲ್ಲ ಅದು.
ಅದಕ್ಕೆ ನೀವು ಹೇಳಿದಿರಲ್ಲ ವಿಚಾರ ಇಲ್ಲ ಅಂತ ಹೇಳಿ. ಆಯ್ತು, ಅವ್ರು ಉತ್ತರ ಅವ್ರು ಕೊಡ್ತಾರೆ, ಅಲ್ಲಿ ಮಂತ್ರಿ ಉತ್ತರ ಕೊಡ್ತಾರೆ.
ಅಧ್ಯಕ್ಷ, ಅವರು ಭಾರತೀಯ ಜನತಾ ಪಾರ್ಟಿ ಅವರು ಕಾಂಗ್ರೆಸ್ ಪಾರ್ಟಿ ಹೆಸರು ಹೇಳಿದಾಗ ಮತ್ತೆ ಹೆಂಗ್ ಸುಮ್ ಕೊಡ್ತಾರ ಅವರು?
ಅದು ಉತ್ತರ ಮಂತ್ರಿ ಕೊಡ್ತಾರೆ ಉತ್ತರ ಅಲ್ಲಿ.
ಆಯ್ತು, ಅಬ್ಬ ಕೂತ್ಕೊಳ್ಳಿ.
ಒನ್ ಮಿನಿಟ್, ಒನ್ ಮಿನಿಟ್, ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಮಂತ್ರಿ ಉತ್ತರ ಕೊಡಿ.
ಕುಂಬಳಕಾಯಿ ಕದ್ದ ಹೆಗಲ್ ಮುಟ್ಟಿ ನೋಡಿದ
ಅಧ್ಯಕ್ಷರೇ,
ಆ ಇಬ್ರು
ಕೋನ್ ರೆಡ್ಡಿ ಅವರೇ,
ಯಾರು ತಪ್ಪಿಸಿದ್ದಾರೆ ಅವ್ರನ್ನ ಬೇಗ ಅರೆಸ್ಟ್ ಮಾಡಿ, ಆ ಕೆಲಸ ಮಾಡಿಸಿ ಫಸ್ಟಿಗೆ.
ಮಾನ್ಯ ಸಭಾಧ್ಯಕ್ಷರೇ, one minute, one minute, one minute. ಅಧ್ಯಕ್ಷರೇ, one minute, one minute, one minute, one minute, one minute, one second, one second.
ಆಯ್ತು, ಟೈಮ್ ಆಯ್ತು
ನಮ್ಮ ಕೋನ್ ರೆಡ್ಡಿ,
ಕುಂಬಳಕಾಯಿ ಕದ್ದ ಹೆಗಲ್ ಮುಟ್ಟಿ ನೋಡಿದ ಕೋನ್ ರೆಡ್ಡಿ ಅವರೇ.
ಒನ್ ಮಿನಿಟ್, ಕೋನ್ ರೆಡ್ಡಿ ಅವರು
ನಿಮ್ಮ.
ಕುಂಬಳಕಾಯಿ ಕದ್ದಿಲ್ಲ, ಪಾರ್ಟಿ ಹೆಸರು ಅಂತ ಕೇಳಿದನ.
ಒನ್ ಮಿನಿಟ್ ಅಣ್ಣ, ಉತ್ತರ ಕೊಡ್ತೇನೆ, ಉತ್ತರ ಕೊಡ್ತೇನೆ ನಿನಗೆ.
ನೀವು ಬಿಜಾಪುರ ನೀವು ಕಾಲ್ ಮಾಡಿರಲ್ಲ, ನೀವು ಬಿಜಾಪುರ ಕಾಲ್ ಮಾಡಿ ಅಂತ ಹೇಳಿಲ್ಲ. ನೀವು ಕಾಂಗ್ರೆಸ್ ಪಾರ್ಟಿ ಮೇಲೆ
ಓಕೆ, ಅಲ್ಲಮ ಪ್ರಭು.
ಮಾನ್ಯ ಅಧ್ಯಕ್ಷರೇ, ಇವಳು ಇರೋದು
ಯಾಕಂತೀರಿ? ದಾಖಲೆಗಳನ್ನು ಕೊಡ್ತಾರೆ, ನಾವ್ಯಾರು ಹಂಗ್ ಮಾಡಿಲ್ಲ. ದಾಖಲೆ ತನಿಖೆ ಆಗ್ಲಿ,
ಒನ್ ಮಿನಿಟ್, ಒನ್ ಮಿನಿಟ್, ಒನ್ minute ತಡಿ ಅಣ್ಣ.
ದಾಖಲೆ
ಇವಳು ಇರೋದು ಅಂಗನವಾಡಿ ಕಾರ್ಯಕರ್ತೆ, ಹೌದಾ?
ನೀವು ಪಾರ್ಟಿ ಹೆಸರು ತೆಗೆದಕ್ಕೆ ಮಾತಾಡಿ.
ಒನ್ ಮಿನಿಟ್ ಹೇಳ್ರಿ, ಹೇಳ್ತೇನೆ, ಪಾರ್ಟಿ ಹೇಳ್ತೇನೆ ನಿಮ್ಗೆ. ಈಗ ಅವ್ರು ಹೇಳ್ಯಾರ ಅಬ್ಬಯ್ಯರು ಪೊಲೀಸ್ ಕಮಿಷನರ್ ಫೇಲ್ಯೂರ್ ಅಂತ ಹೇಳ್ಯಾರ, ನಾವು ಒಪ್ಕೋತೇನೆ ಅದಕ್ಕೆ, ಅದ್ರ ಬಗ್ಗೆ ಏನ್ ಸೆಕೆಂಡ್ ಒಪಿನಿಯನ್ ಇಲ್ಲ. ಅದ್ರ ಎರಡನೇದು ಹೇಳ್ತೇನೆ, ಅಂಗನವಾಡಿ ಕಾರ್ಯಕರ್ತೆ ಅಂತ ಹೇಳ್ತಕ್ಕಂಥ ಈ ಕಿಲ್ಲೆದಾರ ಅಂತ ಬೆಫುಲ್ಲ ಕಿಲ್ಲೆದಾರು ಇಲ್ಲಿ ನೋಡ್ರಿ, ಮುಖ್ಯಮಂತ್ರಿ ಜೊತೆ ಇರ್ತಕ್ಕಂಥದ್ದನ್ನ.
ಆಯ್ತು,
One second sir, one minute, serious ಐತೆ, ಅದಕ್ಕೆ ಹೇಳ್ತೇನೆ. ಅವ್ರು ಹೇಳಿದ್ರಲ್ಲ ಕಾಂಗ್ರೆಸ್ ಅಂತೇಳಿ, ಮುಖ್ಯಮಂತ್ರಿಗಳ ಜೊತೆ ಇರೋ ಫೋಟೋ.
ಫೋಟೋ ತುಂಬಾ ಇರ್ತದೆ, ಮಾತನ್ನ ಇಟ್ಕೊಳ್ಳಿ, ಮಾತ್ರ ನಿಮ್ಮ ಟೈಮ್ ವೇಸ್ಟ್ ಮಾಡಿ ಆಗ್ತದ
One minute sir, one minute ಹೇಳ್ತೇನೆ, ಪೂರ್ತಿ ಕೇಳ್ರಿ. DP ಹಾಕ್ತಾರ,
ಉದ್ದೇಶ ಏನಿದ್ರೆ ನೀವು ನಮಗೆ
ನೋಡಿ. ಈಗ
ಉಳಿದೆಲ್ಲ ಒನ್
ಮಾತಾಡಕ್ ಕೊಡಲ್ಲ.
ಯಾರು ತಪ್ಪಿಸಿದ್ದಾರೆ ಅವ್ರು ಅರೆಸ್ಟ್ ಮಾಡ್ಲಿಕ್ಕೆ ಹೇಳಿ ಅಷ್ಟೇ.
ಮಿನಿಟ್, ಉಳಿದೆಲ್ಲ ಒನ್ ಸೆಕೆಂಡ್ ಸರ್, ಉಳಿದೆ one minute sir, one minute, ಉಳಿದ ಎಲ್ಲಾ ಲೀಡರ್ ಜೊತೆ ಹಾಕ್ತಾರ. ಆದ್ರೆ ಇಲ್ಲಿಗೆ ನಿಲ್ಲಲ್ಲ ಇದು ಪ್ರಕರಣ. ಒನ್ ಮಿನಿಟ್ ಕೇಳ್ರಿ, ಈ ಪ್ರಕರಣ ಏನೈತಲ್ಲ ಕೇವಲ ಕಳುವು ಮಾಡ್ಕೊಂಡು ನಿಲ್ಲುವುದಲ್ಲ, ಈಕಿಂದ ಮುಂದೆ ಮಾಡಿರ್ತಕ್ಕಂಥ ಘನಕಾರ್ಯ ಏನ್ ಗೊತ್ತಾ ನಿಮ್ಗೆ? ಅಲ್ಲಿ ಏನೋ ಅಂಗನವಾಡಿ ಕಾರ್ಯಕರ್ತರನ್ನ ನಾಮಿನೇಟ್ ಮಾಡ್ತಾರ ಅಥವಾ ಬೇರೆ ಬೇರೆ ಕೆಲಸಕ್ಕೆ ಉಪಯೋಗಿಸ್ಕೊಂತಾರಲ್ಲ, ಅವ್ರನ್ನ ಏನೇನ್ ಮಾಡ್ಯಾಳ ಅನ್ನುವಂಥದ್ದನ್ನು ಕೂಡ ಸಂಪೂರ್ಣ ಮಾಹಿತಿ ಐತಿ. ಅಷ್ಟೇ ಅಲ್ಲ, ಒನ್ ಮಿನಿಟ್ ಸರ್, ಅಷ್ಟೇ ಅಲ್ಲ, ಅವಳು ಮಾತಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಐತಿ, ನೀವು ಪರ್ಮಿಷನ್ ಕೊಟ್ರೆ ನಿಮ್ಗೆ ಒಳಗೆ ಬಂದು ನಾನು ತೋರಿಸ್ತೇನೆ.
ಆಯ್ತು, ಫೈನ್ ಕೊಡಿ.
ವಿಡಿಯೋ ರೆಕಾರ್ಡಿಂಗ್ ಅದು ಅವ್ನು ಪರ್ಮಿಷನ್ ಕೊಟ್ರೆ ನಿಮ್ಗೆ ತಂದು ತೋರಿಸ್ತೇನೆ. ಈಕೆ ಅಷ್ಟೇ ಅಲ್ಲ, ಏನೇನ್ ರೀತಿ ಮಾಡಿದಾಳ ಅವತ್ತು ರಾತ್ರಿ ಹಿಡಿದ ಮೇಲೆ ಈಕೆ ರಾತ್ರಿ ಮೀಟಿಂಗ್ ಮಾಡ್ತಾಳೆ ಹೆಣ್ಮಗಳು. ಈಗ ಕಿಲ್ಲೆದಾರ ಅಂತಕ್ಕಂಥ ಹೆಣ್ಮಗಳು ರಾತ್ರಿ ಮೀಟಿಂಗ್ ಮಾಡಿರ್ತಾಳ, ನೀವ್ಯಾರು ಅಧೈರ್ಯ ಆಗ್ಬೇಡ್ರಿ, ನಾನು ನಿಮ್ ಜೊತೆ ಇದ್ದೀನಿ, ಎಲ್ಲಾ ನಾಯಕರು ನನ್ನ ಜೊತೆ ಇದಾರ ಅಂತ ಹೇಳ್ತಾಳ. ಹಾಗಾದ್ರೆ ಯಾರು ಇವ್ರನ್ನ ರಕ್ಷಣೆ ಮಾಡಿದ್ರು?
ಓಕೆ,
20 ದಿವಸ ಆದ್ರೂ ಕೂಡ ಇವತ್ತು ಹಿಡಿಲಾರ್ದಂತ ಪೊಲೀಸರ ಗತಿ ಇದೈತೆ. ಹಾಗಾದ್ರೆ ಯಾರೋ 18 ಜನ ಸಿಕ್ಕಾರಂತೆ ಬಡ ಬಡ ತಂದು ಒಳಗೆ ಹಾಕಿದ್ರಿ, ಇವ್ರನ್ನ ಯಾಕೆ ಮೇನ್ ಅಕ್ಯೂಸ್ ಇನ್ನೂ ಮಟ್ಟ ತರಕ್ ಆಗ್ತಾ ಇಲ್ಲ ನಿಮ್ ಕಡೆಯಿಂದ?
ಆಯ್ತು, ಮಂತ್ರಿ ಓಕೆ, ಮಂತ್ರಿ ಉತ್ತರ ಕೊಡಿ, ಮಂತ್ರಿ ಉತ್ತರ ಕೊಡ್ಲಿ.
Marks card, one minute sir, marks ಕಾರ್ಡ್ಗಳನ್ನ ತಿದ್ದುಪಡಿ ಮಾಡ್ಯಾರ, ನಿಮಗೆ ವಿತ್ ಡಾಕ್ಯುಮೆಂಟ್ ಕೊಡ್ತೇನೆ.
ಓಕೆ
ಆಮೇಲೆ ಟ್ರಾನ್ಸ್ಫರ್ ಮಾಡುವಂತದಕ್ಕೆ ಡೂಪ್ಲಿಕೇಟ್ ಮಾಡ್ಯಾರ, ಅವ್ರ ಮನೆಗೆ ರೇಡ್ ಮಾಡಿದಾಗ ಡೂಪ್ಲಿಕೇಟ್ ಸೀಲ್ ಸಿಕ್ಕವ. ಎಲ್ಲಾ ರೀತಿಯಾದಂತ ಮಾಹಿತಿಗಳ ಸಂಪೂರ್ಣ ಮಾಹಿತಿ ನಮ್ ಕಡೆ ಐತಿ. ಆ ಕಾರಣಕ್ಕಾಗಿ ನಿಮ್ಗೆ ಕೇಳತ್ತೀನಿ, ಮಂತ್ರಿಗಳು ಉತ್ತರ ಕೊಡ್ಲಿ.
ಓಕೆ ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಮಕ್ಕಳಿಗೆ ಹಾಗೂ ಬಾಣಂತಿಯರಿಗೆ ವಿತರಿಸಬೇಕಾಗಿದ್ದಂಥ ಪೌಷ್ಟಿಕ ಆಹಾರಗಳ ಕಿಟ್ಗಳ ಯಾವುದೇ ರೀತಿಯಾದಂಥ ಅವ್ಯವಹಾರ ನಡೆದ್ರೆ ಸರ್ಕಾರ ಅದ್ರ ಬಗ್ಗೆ ಝೀರೋ ಟಾಲರೆನ್ಸ್ ಇದೆ. ಅದಕ್ಕೆ ಅದು ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅವ್ರೇನು ಹೇಳ್ತಾ ಇದ್ದಾರೆ, ಅವ್ರ ಹತ್ರ ವಿಡಿಯೋ ರೆಕಾರ್ಡಿಂಗ್ ಇದೆ, ಆಡಿಯೋ ರೆಕಾರ್ಡಿಂಗ್ ಇದೆ. ಮಾನ್ಯ ಸದಸ್ಯರಿಗೆ ಮನವಿ ಮಾಡ್ತಾ ಇದ್ದೀನಿ, ಅದೇನಿದೆ ಕೊಟ್ಟರೆ ಅದನ್ನ ನಾನು ಕೂಡ ಸಂಪೂರ್ಣವಾಗಿ ಇನ್ವೆಸ್ಟಿಗೇಷನ್ ಮಾಡಿಸೋ ಜವಾಬ್ದಾರಿ ನಾನು ಕೂಡ ವೈಯಕ್ತಿಕವಾಗಿ ತಗೊಳ್ಳಕ್ಕೆ ತಯಾರಿದ್ದೀನಿ.
ಎಲ್ಲಾನು ಸರ್, ಎಲ್ಲಾನು ಸೇರೇ ಹೇಳ್ತಾ ಇರೋದಲ್ಲ. ನಾವು ಝೀರೋ ಟಾಲರೆನ್ಸ್ ಅಂದ್ರೆ ಏನು? ಇಬ್ರಿಗೆ ಬಿಟ್ಟು ಒಬ್ರಿಗೆ ಹಿಡಿಯೋದು ಅಂಥದ್ದು ಯಾವುದೋ ಎಲ್ಲ ಅಲ್ಲ. ಈಗ ಇಷ್ಟೇ ಅಧ್ಯಕ್ಷರೇ, ಇದ್ರ ಬಗ್ಗೆ ಸರ್ಕಾರ ಬಹಳ ಸ್ಪಷ್ಟವಾಗಿದೆ. ಬಡವರಿಗೆ ತಲುಪಬೇಕಾಗಿರುವಂಥದ್ದು, ಮಕ್ಳಿಗೆ ತಲುಪಬೇಕಾಗಿರುವಂಥದ್ದು, ಅಥವಾ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ತಲುಪಬೇಕಾಗಿರೋದು ನಮ್ಮ ಜವಾಬ್ದಾರಿ ಇದೆ, ಅದನ್ನ ನಾವು ಮಾಡ್ತೀವಿ. ಆದ್ರೆ ಯಾರೋ ಒಬ್ರು ಪಕ್ಷದ ಕಾರ್ಯಕರ್ತರಿಗೆ ಫೋನ್ ಮಾಡಿದ್ರು, ಲೀಡ್ರಿಗೆ ಫೋನ್ ಮಾಡಿದ್ರು, ಅದೇನೇ ಇದ್ರು ಕೊಡ್ಲಿ, ಮಾಡೋಣ. ಮತ್ತೆ ಇನ್ನೊಬ್ರು ನಮ್ಮ ಸದಸ್ಯರು ಹೇಳಿದ್ರು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡಿದೆ. ನಾನು ಬಹಳ ಸದನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ ಬಯಸ್ತಾ ಇದ್ದೀನಿ ಇದು, ಯಾಕಂದ್ರೆ ಪಕ್ಷದ ವಿಚಾರ ಬಂದಾಗ ಈಗೆಲ್ಲ ಮಾತಾಡೋದು ಸರಿಯಲ್ಲ. ಅವ್ರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೀನಿ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಎಲ್ಲರಿಗೂ ಕೂಡ. ನಿಮ್ಮ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಚಿತ್ತಾಪುರದ 40 ಕೇಸ್ ಇತ್ತು ಅಂಗನವಾಡಿನಲ್ಲಿ.
ಆಯ್ತು ಚಿತ್ತ.
ಸೇಮ್ ಸರ್, ಸೇಮ್ ಹಾಲಿನ ಪೌಡರ್ ಕದ್ದಿದ್ದಕ್ಕೆ ಕನ್ವಿಕ್ಟ್ ಆಗಿದ್ದಾರೆ. ನಿಮ್ಮ ಕಾಳಸಂತೆನಲ್ಲಿ ಮಾರ್ಲಿಕ್ಕೆ ಕನ್ವಿಕ್ಟ್ ಆದವರಿಗೆ ಟಿಕೆಟ್ ಕೊಟ್ಟು ನಿಲ್ಸಿದ್ದೀರಾ ತಾವು. ಈಗ ಅದನ್ನು ಸಮರ್ಥನೆ ಈಗ ಚರ್ಚೆಗೆ ಬೇಡ ಅಧ್ಯಕ್ಷರೇ. ಯಾವುದೇ ಪಾರ್ಟಿ ಇದ್ರೂ
ಈಗ ಇಬ್ಬರನ್ನ ಅರೆಸ್ಟ್ ಮಾಡಿಸಿ ಅವಾಗ ಹೇಳಿ.
ನೀವು ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ, ನೀವು ಟಿಕೆಟ್ ಕೊಡ್ತೀರಾ, ನಾವು ಕೊಟ್ವಿ ಅಂತ.
ಕೂಡ ಇದನ್ನ ಮಾಡಬಾರ್ದು, ಇದನ್ನ ಮಾಡಬಾರ್ದು ಸರ್.
ಈಗ ಅವ್ರು ಯಾರು ತಪ್ಪಿಸಿದ್ದಾರೆ ಅವ್ರಿಬ್ಬರನ್ನ ಅರೆಸ್ಟ್ ಮಾಡಿ.
ನೀವು ಪಾರ್ಟಿ ಹೆಸರು ಹೇಳಿದ್ರಲ್ಲ,
ಸರ್ ಸರ್ ಈಗ ಅವರು
ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ನೀವು,
ನೀವು ಪಾರ್ಟಿ ಹೆಸರು ಯಾಕೆ
ಒಂದ್ ಫೋಟೋ ತೋರಿಸಿದ್ರು, ಒಂದ್ ನಿಮಿಷ, ಒಂದ್ ಫೋಟೋ ತೋರಿಸಿದ್ರಿ, ಹಿಂಗೆಲ್ಲ ಇದೆ ಅಂತ.
ನೀವು ಟಿಕೆಟ್ ಕೊಡಿ. ಮೇನ್ ಆರೋಪಿನ ಅರೆಸ್ಟ್ ಮಾಡಿಲ್ಲ.
ಮೆಣಸಿನ್ಕಾಯಿ ಒಂದ್ ನಿಮಿಷ, ನಾನು ಝೀರೋ ಟಾಲರೆನ್ಸ್ ಅಂತ ಹೇಳಿದ್ದೀನಿ, ಕೊಡಿ ನನಗೆ, I will get it investigated. ನೀವು ಸನ್ಮಾನ ಮಾಡಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀರಾ, ಅವ್ರಿಗೆ ಜೈಲ್ ಹಾಕ್ಸೋದು ಸಹ ನಾವು ಮಾಡಿರೋದು ಕಾನೂನಾತ್ಮಕವಾಗಿ. ಇನ್ನಾನು ಕೂಡ ಅದ್ರ ಬಗ್ಗೆ ಸಮರ್ಥನೆ ಮಾಡ್ಕೋತಾ ಇದ್ದೀರಾ, ಓಕೆ, ತೊಂದರೆ ಇಲ್ಲ.
ಅಲ್ಲ, ಈಗ ಇಬ್ಬರಿಗೂ ಅರೆಸ್ಟ್ ಆಗ್ಲಿಲ್ಲ, ಅವ್ರು ಅರೆಸ್ಟ್ ಮಾಡ್ಲಿಕ್ಕೆ ಹೇಳ್ತಾರೆ.
ಆದ್ರೆ ನಾವು ಅದ್ರ ಬಗ್ಗೆ ಇಲ್ಲ. ಅವ್ರು ಯಾರು ಹೇಳ್ತಾ ಇದ್ದಾರೆ ಸರ್, ಕೇತಾಳ್ ಅವರು ಯಾರೇ ಇರ್ಬೋದು ಕೂಡ ಇನ್ವೆಸ್ಟಿಗೇಷನ್ ಮಾಡಿಸೋ ಜಿಮ್ಮಾದಾರಿ ಸರ್ಕಾರದ್ದು.
ಯಾವ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ.
ತಮ್ಮ ಹತ್ರ ಏನೇ ಸಾಕ್ಷಿಗಳಿದ್ರು ಕೂಡ ಅದು ದಯವಿಟ್ಟು ನನಗೆ ಕೊಡಿ. I will personally, I will talk to commissioner, I will ensure home department follows it up, I will ensure the women and child welfare department follows it up, and we will get justice to the children.
okay Alam Prabhu
1 minute sir, sir 1 minute, 1 minute ಅಧ್ಯಕ್ಷರೇ, 1 minute, 1 minute, 1 minute sir, 1 minute.
ಇಲ್ಲ, ಆಯ್ತು. calling
ನೋಡಿ, ನಾ ಹೇಳ್ತೇನೆ ಕೇಳ್ರಿ. ಈಗ ನೋಡ್ರಿ, ನಾನು ಮಾನ್ಯ ಅಧ್ಯಕ್ಷರೇ, ನಾನು ಎಲ್ಲಿ ಮಟನೂ
ಇಲ್ಲಪ್ಪ ಚಂದ್ರ ಅಲ್ಲಿ ಹೊರಗೆ.
ಅಧ್ಯಕ್ಷರೇ.
ಕೂಡ 1 ಮಿನಿಟ್ ಹೇಳ್ತೇನೆ. ಇದಕ್ಕೆ ಕಾಂಗ್ರೆಸ್ ಪಾರ್ಟಿ ಅಥವಾ ಕಾಂಗ್ರೆಸ್ ಅಂತ ತಗೊಂಡಿದ್ದಿಲ್ಲ ನಾನು. 1 ಮಿನಿಟ್, 1 ಮಿನಿಟ್ ಸರ್, ಆಯ್ತು ಆಯ್ತು ಅನ್ಬೇಡ.
ಆಯ್ತು,
ನಾನು ಹೇಳ್ಬಿಟ್ಟು ಒಂದ್ 2 ನಿಮಿಷ ಕೊಡ್ರಿ. ಅಲ್ಲಿ ಮಟ್ಟ ನಾನು ಆಕಿನ ಏನು ಅಂಗನವಾಡಿ ಅಂತ ಹೇಳ್ತಾ ಇದ್ವಿ, ಅದನ್ನೇ ತಗೊಂಡು ಮಾತಾಡ್ತಾ ಇದ್ದೆ. ದುರ್ದ ನನಗೆ ಯಾವಾಗ ಕ್ಲಿಯರಿಟಿ ಬಂತು ಈಕಿ ಕಾಂಗ್ರೆಸ್ ಅಂತೇಳಿ, ನಮ್ಮ ಧಾರವಾಡ ಜಿಲ್ಲಾ, ಹುಬ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಅಧ್ಯಕ್ಷರು ಪಾರ್ಟಿಯಿಂದ ಈಕಿನ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಮಟ್ಟ ನಾವು ಅಂಗನವಾಡಿ ಕಾರ್ಯಕರ್ತೆ ಅಂತೇಳಿ ಟ್ರೀಟ್ ಮಾಡಿ ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಆಕಿನ ಪಾರ್ಟಿಯಿಂದ ಉಚ್ಚಾಟನೆ ಅಂತೇಳಿ ಮಾಡ್ತಾರ, ಅವಾಗ ನಾವು ಅನ್ಕೊಂಡು ಓ ಈಕಿ ಕಾಂಗ್ರೆಸ್ ಇರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯೋ ಅಥವಾ ಕಾಂಗ್ರೆಸ್ ನಾಯಕ.
ಓಕೆ,
ನೋಡಿ ಪೇಪರ್ನಲ್ಲಿ ಬಂದಿರತಕ್ಕಂಥ ಹೆಡ್ಡಿಂಗ್.
ಆಯ್ತು, ಮುಗೀತಲ್ಲಿಗೆ. ಕಾಲಿಂಗ್ ನಿಮ್ಗೆ ಇಬ್ರು ಅರೆಸ್ಟ್ ಆಗ ಅದೇ ಅಲ್ವಾ, ಅದು
ಅಲ್ಲ ಸರ್, 1 ಮಿನಿಟ್, 1 ಮಿನಿಟ್, ಇನ್ನೂ ಮುಗಿದ
ಮೆಣಸಿನ್ಕಾಯಿ ಅವ್ರು
ಬೇರೆ ವಿಷಯ ಇದೆಯಾ?
ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಅವನು ಅರೆಸ್ಟ್ ಮಾಡ್ಬಿಡಿ
ಕಳ್ಳರು ಎಲ್ಲಾ ಕಡೆ ಇರ್ತಾರೆ ಸರ್, ಏನ್
ಮಾನ್ಯ
ಅದನ್ನು
ಮಾಡಕ?
ಅಧ್ಯಕ್ಷರೇ,
ಈಗ ಸೈಲೆಂಟ್ ರವಿ ಹೋಗಿ ಮೋದಿ ಅವ್ರ ಕೈ ತೋರಿಸಿಲ್ವಾ?
ಮಹೇಶ್ವರ, ಕಳ್ಳರು
ಅಷ್ಟೇ.
ಯಾವ ಪಾರ್ಟಿ ಅವರು?
ಯಾವ ಪಾರ್ಟಿ ಅಂತ
ಎಲ್ಲಾ ಪಾರ್ಟಿಯಾಗ ಇದ್ದೇ ಇರ್ತಾರ.
ಯಾಕೆ ಚರ್ಚೆ ಇಲ್ಲಿ?
ಅವ್ರು ಯಾರು ಕಳ್ಳರು
ನೀವು
ಈಗ ನಿಮ್ಗೆ ಏನಾಗ್ಬೇಕು?
ಅದಾರ ಅವ್ರು ಇದ್ದೇ
ಅವ್ರು ಅರೆಸ್ಟ್ ಆಗ್ಬೇಕು ಅಷ್ಟೇ
ಅಲ್ಲಿ ಮಾಡ್ರೆ ತಪ್ಪು,
ಎಲ್ಲಾ ಪಾರ್ಟಿಯಾಗ ಇದ್ದೇ ಇರ್ತಾರ ಕಳ್ಳರು.
ಅಲ್ವಾ?
ಒಪ್ಕೊಂಡಿದೀವಿ, we will ensure justice is served
ಅಷ್ಟೇ, ಅಲ್ಲಿ ಮುಳುಗಿತ್ತು.
ಅಧ್ಯಕ್ಷರೇ, ಇದು ಇಲ್ಲಿಗೆ
ಅಷ್ಟೇ. ಮಾತಾಡೋಣ, ಎಲ್ಲಾನು ಮಾತಾಡೋಣ.
ಖರ್ಗೆ ಅವರೇ, ಮಾನ್ಯ ಮಂತ್ರಿಗಳೇ,
ಸೈಲೆಂಟ್ ರವಿ, ಸ್ಯಾಂಟ್ರೋ ರವಿ, ಫೈಟರ್ ಸುನೀಲ್, ಯಾರ್ಯಾರೋ ಇದ್ರಲ್ಲ ಸರ್, ಯಾರ್ಯಾರು ಹೋಗಿ ಯಾರ್ಯಾರು ಲೈನ್ ಅಪ್ ನಲ್ಲಿ ನಿಂತ್ರು ಅದನ್ನು ಮಾತಾಡೋಣ ಬೇಕಿದ್ರೆ.
ಮಾನ್ಯ ಮಂತ್ರಿಗಳೇ, ಇಲ್ಲಿ 1 ಮಿನಿಟ್ ಸರ್.
ಸುಮ್ನೆ ಎಲ್ಲಕ್ಕೂ
ಮಾನ್ಯ ಮಂತ್ರಿಗಳೇ, 1 ಮಿನಿಟ್, 1 ಮಿನಿಟ್. ನೋಡಿ, ನಾನು ಹೇಳಕತ್ತಿದ್ದು ಈಕಿಂದು
ಸರ್ we agree, ಅವ್ರು ಹೇಳಿದ್ದಾರೆ ಕಮಿಷನರ್ is at fault ಅಂದ್ರೆ.
ಅಲ್ಲಲ್ಲ, 1 ಮಿನಿಟ್ ಅಲ್ಲಲ್ಲ, ಇದು ಏನೇನಾಗೈತಿ ನೀವು 2 ನಿಮಿಷ ಕೊಡ್ರಿ, ಏನೇನ್ ಮಾಡಿ ಹೇಳ್ತೇಳಿ ನಿಮಗೆ.
ಈಗ ಸರ್
ಆಯ್ತು, ಇದ್ರದ್ದಲ್ಲ ಸರ್. ಈಗ ನೋಡ್ರಿ, ಈಕೆ ಹೇಳ್ತಾಳ, ಬೈತುಲ್ಲಾ ಕಿಲ್ಲೆದಾರ ಅಂತಕಿ ಆಡಿಯೋದಲ್ಲಿ ಹೇಳ್ತಾಳೆ ಏನಂತೇಳಿ, ಮುಸ್ಲಿಂ ಏರಿಯಾದಲ್ಲಿ ಏನಾದ್ರೂ ಯಾರ ಗಣತಿ ಮಾಡಕ್ ಬಂದ್ರೆ ಅವ್ರಿಗೆ ಹೊಡೀರಿ ಅಂತ ಹೇಳ್ತಾಳೆ ಈಕೆ.
ಆಯ್ತು, ಒಂದು ಅರೆಸ್ಟ್ ಮಾಡಿ ಹಾಕಿ ಅವರು ಎಲ್ಲಿದ್ದಾರೆ ಅರೆಸ್ಟ್ ಮಾಡ್ತಾರೆ ಅಂತ ಇಲ್ಲಿ
ಅಲ್ಲ ಸರ್, ಇವತ್ತು ಹಾಗಾದ್ರೆ ಯಾರು ಫೇಲ್ಯೂರ್ ಆಗದ್ರೆ?
ಅವರಿಗೆ ಆರೋಪಿ ಇದ್ದಾರೆ, ಅರೆಸ್ಟ್ ಮಾಡ್ತಾರೆ ಅವರು.
20 ದಿವಸ ಆದ್ರೂ ನಿಮ್ಗೆ ಹಿಡಿಲಾರ್ದಷ್ಟು ಆಯ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್? ಹಾಗಾದ್ರೆ ಯಾರ್ಯಾರನ್ನ 2 ದಿವಸನಾಗ ಹಿಡ್ಕೊಂಡ್ ಬರ್ತೀರಿ, 20 ದಿವಸ ಆದ್ರೂ ಹಿಡ್ಕೊಂಡ್ ಬರ್ಲಾರ್ದಷ್ಟು ಪರಿಸ್ಥಿತಿ ಐತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ.
ಆಲಂಪುರ ಮಾತಾಡಿ. ಆಯ್ತು, ಈಗ ಅವ್ರು ಹೇಳಿದ್ದಾರೆ.
ಹಾಗಾದ್ರೆ ಪೊಲೀಸರಿಗೆ ಯಾರು ಇನ್ಫ್ಲೂಯೆನ್ಸ್ ಮಾಡತ್ತಾರ? ಯಾವ ಕಾರಣಕ್ಕಾಗಿ ಇವತ್ತಿನ ಮಟ್ಟ ನಿಮ್ಗೆ ಹಿಡಿಯಕ್ಕಾಗುವಂತ ಕೇಳಿದ್ರೆ ನಾವು ಜಮ್ಮು ಕಾಶ್ಮೀರ
ಈಗ ನೀವು ಅಲ್ಲಿ ಅರೆಸ್ಟ್ ಆಗ್ಲಿಲ್ಲ ಅಂತ ಇಲ್ಲಿ ಗಮನ ಸೆಳೆದಿದ್ದೀರಿ.
ಸರ್ ಯಾವುದೇ
ಈಗ ಸರ್ಕಾರ ಈಗ
ಕಳ್ಸೇವಿ,
ಅವ್ಯವಹಾರ ನಡೀಲಿ
ಹೇಳಿದೆ ಅಲ್ವಾ?
ಗೋವಾ ಕಳ್ಸೇವಿ ಅಂತ ಹೇಳ್ತಾರ.
ಆಗದೆ ನಾಳೆ ಹೇಳಿ ಅದು ಅರೆಸ್ಟ್ ಆಗದಿದ್ರೆ,
ಅದಕ್ಕೆ ಯಾರು ಕೂಡ ನಾವು ಸಮರ್ಥನೆ ಮಾಡ್ತಾ ಇಲ್ಲ. ನಾನು ಈಗಲೇ ಹೇಳಿದ್ದೀನಿ, ಮಕ್ಕಳ ವಿಷಯದಲ್ಲಿ ಇರಬಹುದು, ಬಾಣಂತಿಯವ್ರ ವಿಷಯದಲ್ಲಿ ಯಾವುದೇ ರೀತಿಯಾದಂತ ಕಾಂಪ್ರಮೈಸ್ ಇಲ್ಲ, ಯಾರು ಯಾರಿಗೂ ಪ್ರೆಷರೈಸ್ ಮಾಡ್ತಾ ಇಲ್ಲ.
ಇಷ್ಟು ದಿವಸ ಅರೆಸ್ಟ್ ಆಗದಿದ್ದದಕ್ಕೆ ಇಲ್ಲಿ ನೀವು ತಾವು ಗಮನ ಸೆಳೆದಿದ್ದೀರಲ್ವಾ? ಸರ್ಕಾರ ಈಗ ಉತ್ತರ ಕೊಟ್ಟಿದೆ. ಅದೇ ಹೇಳಿ ನಾಲ್ದಲ್ಲಿ. ಆಲಂ ಪ್ರಭು,
34 ಜನಕ್ಕೆ ಆಗ್ಲೇ ಮಾಡಿದೀವಿ ಸರ್.
ಸನ್ಮಾನ್ಯ
ನೀವು ಕೊಡಿ, ನೀವು ಮಾಹಿತಿ ಕೊಡಿ, 100%
ಆಲಂ ಪ್ರಭು,
ಮಾಡಿದ್ದಾರೆ, ಇದ್ದವ್ರು ಮಾಡಿಲ್ಲ.
ಅಂದ್ರೆ ಒಬ್ಬಾಕಿ ಅಂಗನವಾಡಿ ಕಾರ್ಯಕರ್ತೆ ಹೋಮ್ ಮಿನಿಸ್ಟರ್ಗಿಂತ ನಿಮ್ಗಿಂತ ದೊಡ್ಡವರಾಗುವಷ್ಟು ಮಟ್ಟಕ್ಕೆ ಬಂದ್ರ ಅಂತೀವ್ರ.
ಸರ್.
ಆಯ್ತು, ಈಗ ನೀವು
ಜನರಿಗಿಂತ ಯಾರು
ಅಲ್ಲ
ಸುಮ್ಮನೆ ದೊಡ್ಡ ಜನ ಮಾಡ್ತಾರೆ
ದೊಡ್ಡವರಲ್ಲ, ದಯವಿಟ್ಟು
ನೋಡಿ, ಇವ್ರು ಎಲ್ಲಿ ಮಟ್ಟ
ಚರ್ಚೆ ಮಾಡಿ
ಮಾಹಿತಿ ಕೊಡಿ, ಅದನ್ನ ಸಂಪೂರ್ಣವಾಗಿ ನಾವು ತನಿಖೆ
ಬಂತ ಈಗ ಹಾಗಾದ್ರೆ?
ಮಾಹಿತಿ ಕೂಡ ಆಕ್ಷನ್ ತಗೊಳ್ತಾ ಹೇಳಿದಾರಲ್ಲ.
ಮಾಡಿಸ್ತೀವಿ. ಇನ್ನೇನ್ ಅಶ್ಯೂರೆನ್ಸ್ ಬೇಕು ಸರ್ ತಮಗೆ? ದಯವಿಟ್ಟು
ನೋಡ್ರಿ ಸರ್, ಖರ್ಗೆ ಅವ್ರೆ,
ಆಲಂ ಪ್ರಭು ಮಾತಾಡಿ, ಆಲಂ ಪ್ರಭು ಮಾತಾಡಿ.
ಕೂಡ್ರಿ ಮಾತಾಡ್ರಂತ ಇದ್ದಾನೆ, ಏನ್ ಮಾತಾಡ್ರಿ?
ಇಬ್ರು ಆಗಿಲ್ಲ ಅಂತ ಇದ್ದಾರೆ ಅಧ್ಯಕ್ಷರೇ, ಅವ್ರ ಹತ್ರ
ಬಹಳ ಸ್ಪಷ್ಟವಾಗಿ
ಅವ್ರ
ಏನಾದ್ರು ಇದ್ದಿದ್ರೆ we will definitely do it.
ಹೇಳಕತ್ತೀವ್ರಿ ನಮ್ದ್ರಲ್ಲಿ.
S
ಇದ್ರಲ್ಲಿ ಹೇಳ್ತಾ ಇದೀನಲ್ಲ ಸರ್, ಝೀರೋ ಟಾಲರೆನ್ಸ್ ಇದೆ
ಆಯ್ತು, ಅವ್ರು ಅರೆಸ್ಟ್ ಮಾಡ್ತಾ ಹೇಳಿದಾರಲ್ಲ ಆಲಂ ಪ್ರಭು ಅದು.
ಸರ್.
ಮಾನ್ಯ ಅಧ್ಯಕ್ಷರೇ,
ನೀವು ಅವರು ಇಬ್ರು ಜೊತೆಗೆ ಇರ್ತೀರಾ. ಮೊನ್ನೆ ನೀವೇ ನಾನು ಹುಬ್ಳಿಗೆ ಬಂದಾಗ ಎಲ್ಲರೂ ನೀವೇ ಎಲ್ಲ ಸ್ಟೇಜ್ ಮೇಲೆ ಇದ್ರು ಸರ್, ಎಲ್ಲರೂ
ಅಲ್ಲ, ಈಗ ಹೊರಗೆ ಹೋದ ತಕ್ಷಣ ಹೊರಗೆ ಒಟ್ಟಿಗೆ ಇರ್ತಾರೆ ಮತ್ತೆ.
ಅಲ್ರಿ
ಚೆನ್ನಾಗೇ ಇದಾರೆ ಸರ್.
ಈಗ
ಡೆವಲಪ್ಮೆಂಟ್ ವಿಚಾರದಲ್ಲಿ ಅವರು ಇವರು ಎಲ್ಲರೂ ಸೇರೇ ಮಾಡ್ತಾ ಇದ್ದಾರೆ ಸರ್.
ಅಲ್ಲಿ ಅವ್ರೇನು ಮಾತಾಡಿದ ಅದನ್ನು ಮಾತಲ್ಲಿ ಮಾತಾಡುದು ಈಗ.
ಇಲ್ಲಿ ಈಗ ನನ್ಗೆ ನೋಡಿದಾಗ ಇವೆಲ್ಲ ಚಾಲು ಆಗ್ತಾವ ಸರ್, ಏನ್ ಮಾಡೋದು?
ಆಲಂ ಪ್ರಭು ಅವ್ರು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಬಿಡ್ರಿ ಬಿಡ್ರಿ, ಅಭಯ
ವೈಯಕ್ತಿಕ ಪ್ರಚಾರ ಬೇಕಾಗಿತ್ತ ಸರಿ.
ಅಬ್ಬಾಯ್, ಕ್ಯಾಬಿನೆಟ್ ಮೀಟಿಂಗ್ ಇದೆ ಅವ್ರು, ನಿಮ್ಗೆ ಅಷ್ಟು ಗೊತ್ತಾಗುದಿಲ್ವ ಎಲ್ಲರಿಗೆ?
ಅಭಯ ಬಿಡು.
ಆಲಂ ಪ್ರಭು ಮಾತಾಡಿ. ಆಯ್ತು, ಆಲಂ ಪ್ರಭು ಮಾತಾಡಿ ನೀವು.
ಮಾನ್ಯ ಅಧ್ಯಕ್ಷರೇ, ನನ್ನ ಪ್ರಶ್ನೆಯನ್ನ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಗೆ ಗಮನವನ್ನು ಸೆಳೆದೇನೆ, ಉತ್ತರವನ್ನು ಸಮರ್ಪಕವಾಗಿ ಕೊಟ್ಟಿದ್ದಾರೆ.
ಆ ಮಾತಾಡಿ.
ಈ ಮೊದಲು ಕೂಡ ನಾವು ಅವರು ಕೂಡ ಪಂಚಾಯತ್ ರಾಜ್ ಸಚಿವರು, ವೈದ್ಯಕೀಯ ಸಚಿವರು ಸಭೆ ಮಾಡಿದ್ದೆವು. ತದನಂತರ ಮತ್ತೊಮ್ಮೆ ನಾವು ಮತ್ತು ಉತ್ತರ ಮತಕ್ಷೇತ್ರದ ಶಾಸಕರು ಇರುವ ಸೇರಿ ಒಂದು ಸಭೆಯನ್ನು ಮಾಡಿ ಮೊನ್ನೆ ಆ ಸಭೆಯಲ್ಲಿ ಬಹಳಷ್ಟು ಸಲಹೆ ಸೂಚನೆಗಳು ಬಂದು ನಮ್ಮ ಏನು ನಗರಕ್ಕೆ ಮತ್ತು ಹಳ್ಳಿಗಳಿಗೆ ಕುಡಿತಕ್ಕಂಥ ನೀರಿನ ತೊಂದರೆ ಏನಂದ್ರೆ, JJM work ನಡೆದಿವೆ ನಮ್ಮಲ್ಲಿ.
ಸಲಹೆ ಇರ್ತಾವಲ್ಲ.
ಆ ವರ್ಕ್ನಲ್ಲಿ ಟೆಂಡರ್ ತೆಗೆದುಕೊಂಡವರು ಆ ಒಂದು ಎಕ್ಸಿವೇಷನ್ ಮಾಡಿ ಪೈಪ್ ಹಾಕಿ ಆ ಟ್ಯಾಂಕನ್ನು ನಿರ್ಮಾಣ ಮಾಡೋದು ಕೈ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅವರು. ಒಂದು 10 ಹಳ್ಳಿಯಲ್ಲಿ ಈ ರೀತಿ ಸಮಸ್ಯೆ ಆಗಿದೆ. ಮತ್ತು ನಗರ ಮತ್ತು ನಮ್ಮ ಸನ್ಮಾನ್ಯ ಮಂತ್ರಿಗಳು ನಮ್ಮ ಉಸ್ತುವಾರಿ ಸಚಿವರಾಗಿದ್ದರಿಂದ ನಮ್ಮ ಗುಲ್ಬರ್ಗ ನಗರದಲ್ಲಿ ಏನಾಗಿದೆ ಅಂದ್ರೆ, ಮಹಾನಗರ ಪಾಲಿಕೆಗೆ ಭೀಮಾ ನದಿ ಅಡ್ಡಲಾಗಿರ್ತಕ್ಕಂಥ ಸರಡಗಿ ಬ್ಯಾರೇಜ್ನಿಂದ ನೀರು ಬರ್ತವೆ. ಬಹಳಷ್ಟು ಕುಲುಷಿತ ನೀರು ಇನ್ನೊಂದು 15 ದಿನದಾಗ ಚಾಲು ಆಗ್ತದೆ.
ಆಯ್ತು, ಏನಾಗ್ಬೇಕು ಹೇಳಿ, ಈಗ ಗಮನ ಸೆಳೀರಿ ಇವ್ರೆ.
ಕುಲುಷಿತ ನೀರು ಬರ್ತದ.
ಹಾ,
ಅದಕ್ಕೇನಪ್ಪ ಅಂದ್ರೆ ಪ್ಯೂರಿಫೈ ಮಾಡಿ ಸರಿಯಾಗಿ ಏನಪ್ಪ ಅಂದ್ರೆ ಒಂದು 10 ಲಕ್ಷ ಜನರಿಗೆ ಅದು ನೀರಿಂದು ಸಮಸ್ಯೆ ಅದು.
ಈಗ RDPR ಮಂತ್ರಿ ನಿಮ್ಮ ಉಸ್ತುವಾರಿ ಸಚಿವರು ಏನ್ ಬೇಕಾಗಲಿ ಮಾತಾಡ್ಬೋದು ನಿಮ್ಗೆ.
ಅದಕ್ಕೇನಪ್ಪ ಅಂದ್ರೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ.
ಇಲ್ಲ, ಮೊನ್ನೆ ಮೀಟಿಂಗು ಮಾಡಿದೀವಿ ಸರ್ ಇದ್ರ ಬಗ್ಗೆ.
ಆ ಮೊನ್ನೆ ಮೀಟಿಂಗ್
ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಮತ್ತು ಗೊಜ್ಜು ನೀರು ಬರ್ತಾವ ಅದರಲ್ಲಿ.
ಆಯ್ತು,
ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಸರಿಯಾಗಿ ಸಮರ್ಪಕವಾಗಿ ನೀವೇನೇನು ಡೈರೆಕ್ಷನ್ ಕೊಟ್ಟು ಬಂದಿರಿ ಸನ್ಮಾನ್ಯ
ಇಲ್ಲಿ KDP meeting ನಡೀಲೇ ಇಲ್ವಾ? ಇದರಲ್ಲಿ ಚರ್ಚೆ ಆಗ್ಲೇ ಇಲ್ವಾ ಅಲ್ಲಿ?
ಆಗಿದೆ ಸರ್,
ಮಂತ್ರಿಗಳೇ.
ಮತ್ತೆ ಯಾಕೆ ಮತ್ತೆ
ಮೊನ್ನೆನೇ ಆಗಿದೆ ಸರ್.
ಒನ್ ಮಿನಿಟ್, ಒನ್ ಮಿನಿಟ್
ಮತ್ತೆ?
ಡಿಪಿಯಲ್ಲಿ ಸಾರ್ಟ್ ಔಟ್ ಆಗಿದೆ ಅದು.
ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ,
ಈಗಾಗ್ಲೇ ಅವ್ರು
ಇಲ್ಲ
ಉತ್ತರ ಕೊಡ್ಲಿ.
ಹೇಳ್ದಂಗೆ ಸರ್, ಮೊನ್ನೆನೆ ನಾವು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿದೀವಿ ಜಿಲ್ಲಾ ಮಟ್ಟದ್ದು.
ಅಲಂ ಪ್ರಭಾಕರ್ ಕೂತ್ಕೊಳ್ಳಿ, ಮಾತಾಡ್ಲಿ.
ಸಲಹೆ ಕೊಟ್ಟು ಬಂದಿರಿ, ಯಾವ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ.
ಓಕೆ,
ಅದಕ್ಕೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಟ್ರೀಟ್ಮೆಂಟ್ ಕರೆಕ್ಟ್ ಆಗಿರ್ಬೇಕು, ಶುದ್ಧ ನೀರಿನ ಒಂದು ವ್ಯವಸ್ಥೆ ಆಗ್ಬೇಕಂತ ಹೇಳಿ ಎಲ್ಲರೂ ಡಿಮ್ಯಾಂಡ್ ಇದೆ.
ಅದನ್ನೇ
ಮೊನ್ನೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ನಲ್ಲಿ ಚರ್ಚೆ ಆಗಿದೆ. ದಯಮಾಡಿ ಅದನ್ನ ಒದಗಿಸ್ಕೊಡ್ಬೇಕಂತ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಅವ್ರಿಗೆ ಗೊತ್ತಿದೆ, ಮೊನ್ನೆ ತಾನೇ ನಾವು ಒಂದು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿದ್ದೇವೆ. ಈ ಎಲ್ಲ ವಿಚಾರಗಳು, ಪ್ರಮುಖ ವಿಚಾರಗಳು ಅಲ್ಲಿ ಚರ್ಚೆ ಆಗಿದೆ. ಅವರಿಗೆ ಒಂದು ಕಂಟಿಂಜೆನ್ಸಿ ಆಕ್ಷನ್ ಪ್ಲಾನ್ ಕೂಡ ಮಾಡ್ಲಿಕ್ಕೆ ನಾವು ಹೇಳಿದ್ದೀವಿ. ಮತ್ತು JJMದು ಬೆಳಿಗ್ಗೆ ಕೂಡ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. 1.5 ವರ್ಷ 2 ವರ್ಷ ಬೇಕಾಗುತ್ತೆ ಅಧ್ಯಕ್ಷರೇ, ಅದು ಒಂದು ಮಳೆಗಾಲ ನೋಡಬೇಕಾಗುತ್ತೆ ನಾವು ಲೀಕೇಜಸ್ಸಿಗೆ. ಸೊ ಅದ್ರದ್ದು ಸಮಸ್ಯೆ ಬಹುಶಃ ಇಲ್ಲ. ಅದು ಕಲುಷಿತದ ಏನಿದೆ ಅಧ್ಯಕ್ಷರೇ, ಅದು L&Tದವರಿಗೆ ಮೊನ್ನೆನೂ ಕೂಡ ನಾವು ಮೀಟಿಂಗ್ ಮಾಡಿ ಒಂದು 5 ವಾರ್ಡ್ನಲ್ಲಿ ಸಮಸ್ಯೆ ಇದೆ, ಅದು ಕೂಡ ಒಂದು ವಾರದಲ್ಲಿ ಸರಿಪಡಿಸ್ತೀವಿ ಅಧ್ಯಕ್ಷರೇ. ಅದು ಬಿಟ್ಟು ಅವರು ಮೊನ್ನೆ ಸಲಹೆ ಕೊಟ್ಟಿದ್ದೆಲ್ಲ ಕೂಡ ಇಂಪ್ಲಿಮೆಂಟು ಈಗ ಮಿಡ್ ಮಾರ್ಚ್ ಮೇಲೆ ಆಗುತ್ತೆ ಅಧ್ಯಕ್ಷರೇ.
ಚಂದ್ರು ಲಮಾಣಿ.
ಅದ್ರ ಇದು ನಾವು ಮಾಡ್ತೀವಿ ಅಧ್ಯಕ್ಷ.
ಓಕೆ, ಚಂದ್ರು ಲಮಾಣಿ ಅವರು.
ಸರ್, ತಾವು ಬೆಳಿಗ್ಗೆ ಅರ್ಧ ಗಂಟೆಯನ್ನು ಚರ್ಚೆಗೆ ತಗೋತೀವಿ ಅಂದಿದ್ದಕ್ಕೆ ಅದು ಎಲ್ಲ ಅದೇ ಸೇಮ್ ವಿಷಯ ಸರ್.
ಓಕೆ, ಆಯ್ತು, ನೆಕ್ಸ್ಟ್ ತಗೊಳ್ಳುವ. ಆಯ್ತು, ಈಗ ಸಭೆಯನ್ನು ನಾಳೆ ಬೆಳಿಗ್ಗೆ 10:15ಕ್ಕೆ ಮುಂದೂಡಲಾಗಿದೆ.
ಅಧ್ಯಕ್ಷರೇ.